ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಸಂಚಿಕೆಯಲ್ಲಿ ನಿಮಗೆ ಮಾದರಿ ರೈತರೊಬ್ಬರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಕೇವಲ ತಮ್ಮ 4 ಗುಂಟೆ ಜಮೀನಿನಲ್ಲಿ ಸಾವಯವ ಕೃಷಿ ಮಾಡಿ, ಸಾವಯವ ಬಿತ್ತನೆ ಬೀಜಗಳ ಬ್ಯಾಂಕ್ ಮಾಡಿ ಲಕ್ಷ ಲಕ್ಷ ಆದಾಯ ಗಳಿಸ್ತಾ ಇದ್ದಾರೆ. ತಮ್ಮ ಮಾದರಿ ಸಾವಯವ ಕೃಷಿ ಪದ್ಧತಿಯಿಂದ ಜಗತ್ಪ್ರಸಿದ್ಧರಾಗಿದ್ದಾರೆ. ಅವರಿಗೆ ದೇಶ ಮತ್ತು ವಿದೇಶಗಳ ಮೂಲೆ ಮೂಲೆಗಳಿಂದ ಹಲವಾರು ಕೃಷಿಕ ಪ್ರಶಸ್ತಿ ಪುರಸ್ಕಾರಗಳಿಂದ ಸನ್ಮಾನಿಸಲಾಗಿದೆ. ಬನ್ನಿ, ಅವರ ಪರಿಚಯ ಮಾಡಿಕೊಳ್ಳೋಣ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಹೇಳಿ ಮತ್ತೆ ಈ ನಿಮ್ಮ ಈ ಸಾವಯವ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ನೋಡಿ, ಜೀರೋ ಬಜೆಟ್ ಫಾರ್ಮಿಂಗ್ನ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್, ನಮ್ಮ ಹೆಸರು ಕೆ.ಎಂ. ನಾಗರಾಜು ಅಂತ. ನಾನು ಕೊಳಗೊಂಡನಹಳ್ಳಿ ಗ್ರಾಮದನು, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ. ನಾನು ಕಳೆದ 25 ವರ್ಷಗಳಿಂದ ನಾನು ಸಾವಯವ ಕೃಷಿ ಮಾಡ್ಕೊಂಡು ಬರ್ತಾ ಇರೋನು. ಆದರೆ ನಾನು ಈ ವರ್ಷ ಆರಂಭ ಅಂತ ಹೇಳಿದ್ರೆ ಉರುಳಿ ಒಂದು 4 ಎಕರೆಗೆ ಉರುಳಿ ಚಲಿಸಿದ್ದೀನಿ. ಯಾಕೆ ಉರುಳಿ ಚಲಿಸಿದ್ದೀನಿ ಅಂದರೆ ಮುಂದಿನ ವರ್ಷ ರಾಗಿ ಬೆಳೆ ಇಕ್ಬೇಕು ಅದಕ್ಕೆ. ಆ ಒಂದು ಇದಕ್ಕೆ ಸಾವಯವ ಕೃಷಿ ಮಾಡೋರು ಉರುಳಿ ಚೆಲ್ಲಿ ಆಮೇಲೆ ರಾಗಿ ಬೆಳೆ ಇಕ್ಕಿದ್ರೆ ಅದಕ್ಕೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ನಾನು ಉರುಳಿ ಚೆಲ್ಲಿಸಿದ್ದೀನಿ ಒಂದು 4 ಎಕರೆಗೆ. ಮತ್ತು ಮನೆ ಮುಂದೆ ಒಂದು ಕೈತೋಟ ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಅಂದರೆ ಜೀರೋ ಬಜೆಟ್ನಲ್ಲಿ ಖರ್ಚಿಲ್ದಿರನೇ ಮನೆ ಮುಂದೆ ಒಂದು ಕೈತೋಟ ತಯಾರು ಮಾಡಿಕೊಂಡು ಅದರಲ್ಲಿ ಅಲ್ಪ ಗಳಿಕೆ ಒಂದು ಸ್ವಲ್ಪ ಲಾಭಾಂಶನ ನಾನು ಕಂಡುಕೊಂಡಿದ್ದೀನಿ. ಇದರೊಳಗೆ ದೇಶಿ ತಳಿಗಳು ಒಂದು 25 ಜಾತಿ ದೇಶಿ ತಳಿಯನ್ನು ಬೆಳ್ಕೊತಾ ಇದ್ದೀನಿ. ಆ ಬೆಳೆದಂಥ ಇದರೊಳಗೆ ಮನೆ ಉಪಯೋಗಿಸ್ಕೊಂಡು ಮತ್ತೆ ನಾನು ಬೀಜಗಳನ್ನು ಸಂಗ್ರಹಿಸ್ಕೋತೀನಿ. ಆ ಬೀಜಗಳಿಂದ ಒಂದು ವರ್ಷದಲ್ಲಿ 2 ಟೈಮು ನಾನು ಬೀಜ ಸಂಗ್ರಹ ಮಾಡ್ಕೋತೀನಿ. ಮತ್ತು ಮನೆಗೆ ತರಕಾರಿ ಹಾಗೆ ಆಯ್ತದೆ. ಆಮೇಲೆ ಹೆಚ್ಚಿಗಿನ ತರಕಾರಿ ಬಂದಾಗ ಹೊರಗಡೆ ನಾವು ಮಾರಾಟನೂ ಮಾಡ್ಕೋಬೋದು.
ಹಾಂ,
ಆ ಒಂದು ಸ್ವಲ್ಪ ದುಡ್ಡು ಖರ್ಚಿಗೆ ಸಿಗುತ್ತೆ.
ಸಿಗುತ್ತೆ. ಹಾಂ
ಇದರಲ್ಲಿ ನಾವು ಏನು ಮಾಡಿದ್ದೇವೆ ಅಂದರೆ ಇವಾಗ ಅಡಿಕೆ ಮರ ಇದು ಹಾಕಿದ್ದೀನಿ ರೀ. ಈ ಅಡಿಕೆ ಮರಕ್ಕೆ ನಾನು ಏನು ಮಾಡ್ತೀನಿ ಅಂದರೆ 2 ಟೈಮು ನಾಟಿ ಗೊಬ್ಬರ ಕೊಡ್ತೀನಿ. ಒಂದೊಂದು ಮಕ್ರಿ ನಾಟಿ ಗೊಬ್ಬರ, ಮತ್ತು ಕಸ ಕಡ್ಡಿ ಈ ಪ್ರಕೃತಿಯಲ್ಲಿ ಸಿಗುವಂಥ ಸಂಪನ್ಮೂಲಗಳನ್ನ ಮಾತ್ರ ಹಾಕಿ ಸಗಣಿ ಮಿಕ್ಸ್ ಮಾಡಿ ಕಲಸಿ ಆ ಸಂಪನ್ಮೂಲ ಇದ್ರ ಮೇಲೆ ಹಾಕಿ ತರಗೆಲೆ ಮೇಲೆ ಹಾಕಿ ಆ ಸಗಣಿ ಕಲಿಸ್ತೀನಿ.
ಹಾಂ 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 ಹಾಂ
ಮತ್ತು ಮಧ್ಯಂತರದಲ್ಲಿ ಹುಳಿ ಮಜ್ಜಿಗೆ, ಹಸುವಿನ ನಾಟಿ ಹಸುವಿನ ಗಂಜಳ, ಆಮೇಲೆ ಮತ್ತೆ ಮಳೆ ನೀರು ಸಂಗ್ರಹ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಆ ಮಳೆ ನೀರು ಮೂರನ್ನು ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ 5 ಲೀಟ್ರ್ನ ಪ್ರಕಾರ ನಾನು ಒಂದು 15 ದಿನಕ್ಕೊಂದ್ಸರಿ ಕೊಡ್ತೀನಿ.
ಸರ್, ಮಳೆ ನೀರು ಅಂದ್ರಲ್ಲ, ಅದು ಯಾವ ಋತುವಿನ ಮಳೆ ನೀರು?
ಸರ್, ಅದು ಮಳೆ ನೀರು ಅಂದರೆ ಎಲ್ಲ ಋತುಂದು ಹಿಡ್ಕೊಳಕ್ಕಾಗಲ್ಲ.
ಹಾಂ ಹಾಂ
ಇಶಾತಿ ಮಳೆ ಅಂತ ಒಂದು ಟೈಮಲ್ಲಿ ಬರುತ್ತೆ.
ಹಾಂ ಹಾಂ
ಅದು ಒಂದು ಅಂದಾಜು ಅಂದರೆ ದೀಪಾವಳಿ ಟೈಮಲ್ಲೇ ಅದು ಬರೋದು ಇಶಾತಿ ಮಳೆ.
ಹ್ಞೂ ಹ್ಞೂ
ಆ ಇಶಾತಿ ಮಳೆ ನೀರನ್ನು ಮಾತ್ರ ನಾನು ಒಂದು 150ರಿಂದ 200 ಲೀಟ್ರ್ ಸಂಗ್ರಹ ಮಾಡಿ ಮಾಡ್ಕೊಂಡಿರ್ತೀನಿ.
ಸಂಗ್ರಹ ಮಾಡಿ ಇಟ್ಕೋತೀರಿ. ಹಾಂ
ಅಂದರೆ ಇನ್ನೂ ಹೆಚ್ಚಿಗೆ ಮಾಡ್ಕೋಬೋದು, ಆದರೆ ಸ್ಥಳಾವಕಾಶ ನಮಗೆ ಇರೋದೇ ಇರೋದ್ರ ಕಾರಣ ಒಂದು 250-300 ಲೀಟ್ರು ನೀರು ಮಾಡ್ಕೊಂಡಿರ್ತೀನಿ. ಈ ಜೀವಾಮೃತ, ಪಂಚಗವ್ಯ, ಹುಳಿ ಮಜ್ಜಿಗೆ ಇಂಥವಕ್ಕೆಲ್ಲ ನಾನು ಆ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ತಯಾರು ಮಾಡಿಕೊಂಡು ನಾನು ಇಶ ಕೊಡ್ತೀನಿ. ಯಾಕೆಂದರೆ ಪ್ರಕೃತಿಲಿ ಅದು ಇಶಾತಿ ಮಳೆ ಅಂತಲೇ ಬಂದಿದೆ.
ಮುಂದೆ ಅದಕ್ಕಿಂತ ಮುಂದಿನ ಮಳೆ ಮುತ್ತಿನ ಶಾಂತಿ ಅಂತ ಬರ್ತದೆ. ಆ ಮುತ್ತಿನ ಶಾಂತಿಲಿ ಹುಳುಗಳನ್ನೆಲ್ಲ ಸಾಕ್ತದೆ. ಅದು ಹುಳನೆಲ್ಲ ಡೆವಲಪ್ಮೆಂಟ್ ಮಾಡಿ ಬೆಳೆನ ತಿನ್ನಕ್ಕೆ ಮಾಡ್ತದೆ. ಅದು ಆಯ್ತಾ ಆಯ್ತಾ ಇನ್ನೇನು ಡೆವಲಪ್ಮೆಂಟ್ ಆಯ್ತಾ ಅನ್ನೋ ಹೊತ್ತಿಗೆ ಇಶಾತಿ ಮಳೆ ಬರುತ್ತೆ. ಇಶಾತಿ ಮಳೆ ಹುಯ್ತು ಅಂದರೆ ಆ ಹುಳುಗಳೆಲ್ಲ ಅಲ್ಲೇ ಸಮಾಪ್ತಿ, ನಾಶ ಆಯ್ತವ್ರೆ.
ನಾಶ ಆಗ್ಬಿಡ್ತವೆ, ನಾಶ ಆಗ್ಬಿಡುತ್ತೆ. ಹಾಂ
ಆ ನಾಶ ಆದಾಗ ಅದು ಇಶಾತಿ ಮಳೆ ಅಂತ ಹೆಸರು ತಗೋತು. ಆದ್ದರಿಂದ ನಾವೇನು ಮಾಡ್ತೀವಿ, ಒಂದು 250 ಲೀಟ್ರು ನೀರು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀವಿ. ಈ ಕೈ ತೋಟದಲ್ಲಿ ಏನೇನು ಎಲ್ಲ ಹಾಕಿದ್ದೀನಿ ಅಂದರೆ ಒಂದು 25 ಜಾಸ್ತಿ ತರಕಾರಿ ಬೀಜಗಳನ್ನ ಬೆಳ್ಕೊತೀನಿ. ಮನೆಗೆ ತರಕಾರಿ ಆಯ್ತದೆ, ಮತ್ತು ಬೀಜಗಳನ್ನ ಸಂಗ್ರಹ ಮಾಡ್ಕೋತೀನಿ. ಅದ್ರ ಜೊತೆಗೆ 4 ಅಡಕೆ ಹಾಕಿದ್ದೀನಿ, 2 ತೆಂಗು ಹಾಕಿದ್ದೀನಿ, ಹೂದ ಗಿಡ ಹಾಕಿದ್ದೀನಿ, ಮತ್ತು ಇದು ನುಗ್ಗೆ ಮರ ಹಾಕಿದ್ದೀನಿ, ಹೂವರ್ಸೆ ಮರ ಹಾಕಿದ್ದೀನಿ, ಒಂದು ಜಂಬನೇರಳೆ ಹಾಕಿದ್ದೀನಿ, ಒಂದು ಬೆಟ್ಟದಲ್ಲಿ ಹಾಕಿದ್ದೀನಿ, ಒಂದು ಅಗಸೆ ಮರ ಹಾಕಿದ್ದೀನಿ, 2 ಮಹಾಗನಿ ಹಾಕಿದ್ದೀನಿ.
ಹಾಂ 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 ಓಹೋ. ಹ್ಞೂ ಹ್ಞೂ
ಈ ಥರ ಒಂದು ಕೈತೋಟದಲ್ಲಿ ಸುತ್ತ ಬೇಲಿ ಸುತ್ತ ಹಾಕ್ಕೊಂಡು, ಮತ್ತು ಕೈತೋಟದೊಳಗೆ ಅಂತ ಹೂದ ಗಿಡಗಳು, ಕನಕಾಂಬರ ಇರ್ಬೋದು, ಮಲ್ಲಿಗೆ ಇರ್ಬೋದು, ಚೆಂಡು ಹೂವು ಇರ್ಬೋದು, ಇಂಥದ್ದು ಮಾಡ್ಕೊಂಡಿದ್ದೀನಿ.
ಓಹೋ.
ಅದ್ರ ಜೊತೆಗೆ ಒಂದು 25 ಜೊತೆ ಆಯುರ್ವೇದಿಕ್ ಗಿಡಗಳು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ ಔಷಧಿ ಗಿಡಗಳು.
ಆ ಔಷಧಿ ಗಿಡಗಳನ್ನ ನಾನು ಅದ್ರ ಜೊತೆಗೆ ಬೆಳೆಸ್ಕೊತಾ ಇದ್ದೀನಿ. ಅದರೊಳಗೆ ಚಕ್ರಮುನಿ ಅಂತ ಇಲ್ಲಿ ಔಷಧಿ ಗಿಡ ಇದೆ, ಚಕ್ರಮುನಿ ಹಾಕಿದ್ದೀನಿ.
ಹಾಂ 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 ಹಾಂ
ಮತ್ತು ಬ್ರಾಹ್ಮಿಣಿ ಗಿಡ ಹಾಕಿದ್ದೀನಿ ರೀ.
ಹಾಂ ಹಾಂ ಸರ್, ಇದಾ?
ಈ ಒಂದಲ್ಗ ನಾವು ಒಂದಲ್ಗ ಅಂತೀವಿ, ಬ್ರಾಹ್ಮಿಣಿ ಅಂತೀವಿ.
ಹಾಂ,
ಇದೇನೆ ಸರ್.
ಎದಕ್ಕೆ ಸರ್ ಇದು? ಟೀ ಮಾಡಕ್ಕೆ ಯೂಸ್ ಮಾಡ್ತಾರಲ್ಲ?
ಟೀಗೆ ಹಾಕ್ತಾರೆ, ಮತ್ತು ಬುದ್ಧಿಶಕ್ತಿ, ಮಕ್ಕಳಿಗೆ ಬುದ್ಧಿಶಕ್ತಿ ಬರ್ತದೆ ಅಂತಾರೆ.
ಹಾಂ ಹಾಂ ಹಾಂ
ಹೃದಯಾಪಘಾತಕ್ಕೆ ಇದು ಈ ಎಲೆ ಹೃದಯದ ಆಕಾರದಲ್ಲೇ ಇರ್ತದೆ.
ಹೌದೌದು ಹೌದು.
ಹೃದಯಾಪಘಾತಕ್ಕೂ ಈ ಎಲೆ ಒಳ್ಳೆ, ಹಾರ್ಟಿಗೂ ಒಳ್ಳೆ ಇದಿದೆ.
ಹಾರ್ಟಿಗೂ ಒಳ್ಳೇದು, ಒಳ್ಳೇದು. ಹಾಂ ಹಾಂ
ಒಂದಲ್ಗ ಹಾಕಿದ್ದೀನಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ದಾಸವಾಳ ಒಂದು 5 ಜಾತಿ ದಾಸವಾಳ ಹಾಕಿದ್ದೀನಿ.
ಹಾಂ ಇದ್ಯಾ ಸರ್ ಇದು?
ಇದು ಕಾಕಡ ಹೂವು, ಕಾಕಡ ಹೂವು ಒಂದು 20 ಗಿಡ ಕಾಕಡ ಹೂವು ಹಾಕೊಂಡಿದ್ದೀನಿ ರೀ.
ಕಾಕಡ ಹೂವು. ಹ್ಞೂ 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 ಶಂಖಪುಷ್ಟಿ ಅದು.
ಶಂಕುಪುಷ್ಟಿ ಇದೆ, ಒಂದು 5 ಜಾತಿ ದಾಸವಾಳ ಇದೆ, ಒಂದು 10 ಕಾಫಿ ಗಿಡ ಹಾಕೊಂಡಿದ್ದೀನಿ.
ಹಾಂ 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 ಹಾಂ
ಬೇಸಿಗೆ ಕಾಲದಲ್ಲಿ ಒಳ್ಳೆ ಹೂವು ಕೊಡ್ತಿದೆ.
ಹಾಂ ಹಾಂ ಬಿಡಲ್ಲ ಸರಿ.
ಈಗ ಮಳೆಗಾಲದಲ್ಲಿ ಹೂವು ಬಿಡಲ್ಲ ಇದು. ಬೇಸಿಗೆಯಲ್ಲಿ ಒಂದು 4 ತಿಂಗಳು ಮಾತ್ರ ಯಥೇಚ್ಛವಾಗಿ ಹೂವು ಆಗುತ್ತೆ.
ಹಾಂ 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 ಹಾಂ
ನಾವು ಮಾರಾಟನೂ ಮಾಡ್ಕೋಬೋದು, ನಮ್ಮ ದೇವ್ರ ಪೂಜೆಗೆ ಮತ್ತು ಮನೆಗೆ ಉಪಯೋಗಿಸ್ಕೊಳ್ಳಬೋದು. ಒಂದು ವರ್ಷಕ್ಕೆ ಇಲ್ಲಾದರೂ ಹೂದಲ್ಲೇ ಒಂದು 6,000 7,000 ರೂಪಾಯಿ ನಮಗೆ ದುಡ್ಡು ಸಿಗುತ್ತೆ, ಉತ್ಪನ್ನ ಆಗುತ್ತೆ.
ಇದರಿಂದ ಉತ್ಪನ್ನ ಬರುತ್ತೆ. ಇದಕ್ಕೇನು ಹಾಕ್ತೀರಾ ಸರ್ ಗೊಬ್ಬರ?
ಇದಕ್ಕೂ ಅಷ್ಟೇ ಸರ್, ಜೀವಾಮೃತ, ಹುಳಿ ಮಜ್ಜಿಗೆ, ಪಂಚಗವ್ಯ ಮತ್ತು ತಿಪ್ಪೆ ಗೊಬ್ಬರ.
ಹಾಂ
ತಿಪ್ಪೆ ಗೊಬ್ಬರ ಅಂತೂ 2 ಟೈಮ್ ಕೊಟ್ಟೆ ಕೊಡ್ತೀನಿ.
ತಿಪ್ಪೆ ಗೊಬ್ಬರ. ಓಕೆ.
ಬೇಸಿಗೆಗೆ ಒಂದು ಟೈಮು, ಮಳೆಗಾಲಕ್ಕೆ ಒಂದು ಟೈಮ್, 2 ಟೈಮ್ ತಿಪ್ಪೆ ಗೊಬ್ಬರ ಕೊಡ್ತೀನಿ ರೀ. ಅದ್ರ ಜೊತೆಗೆ ಹೂವಿಂದ ಕಾಸಾಗುತ್ತೆ.
ಹಾಂ ಹಾಂ
ಮತ್ತು ಔಷಧಿ ಗಿಡಗಳು ನಾವು ಯಾರ ಹತ್ರನೂ ಕಾಸು ತಗೊಳ್ಳೋದಿಲ್ಲ. ಬೇಕಾದಷ್ಟು ಜನ ಬರ್ತಾರೆ, ಅಗಸೆ ಸೊಪ್ಪಿಗೆ ಬರ್ತಾರೆ, ಈ ಬ್ರಾಹ್ಮಿಣಿ ಗಿಡಕ್ಕೆ ಬರ್ತಾರೆ, ಮತ್ತು ಚಕ್ರಮುನಿಗೆ ಬರ್ತಾರೆ, ದೊಡ್ಡ ಪತ್ರೆಗೆ ಬರ್ತಾರೆ. ಅವೆಲ್ಲ ಉಚಿತವಾಗಿ ಕೊಟ್ಟು ಕಳಿಸ್ತೀವಿ ನಾವು. ಅದಕ್ಕೆ
ಬೇರೆ ಯಾವುದೇ ರೀತಿಯ ಈ ಬೇರೆ ಗೊಬ್ಬರ ಯೂಸ್ ಮಾಡಲ್ಲ ನೀವು?
ಅದು ಗೊಬ್ಬರ ಯೂಸ್ ಮಾಡಲ್ಲ, ತಿಪ್ಪೆ ಗೊಬ್ಬರ ಮತ್ತು ಪಂಚಗವ್ಯ ಮತ್ತು ಜೀವಾಮೃತ, ನ್ಯಾಚುರಲ್ ಬೆಳೆ, ಸಾವಯವ ಕೃಷಿ.
ಅದರಲ್ಲೇ ನ್ಯಾಚುರಲ್ ಆಗಿ ಬೆಳೆದಿರೋದು ಸಾವಯವ ಕೃಷಿ.
ಮತ್ತು ಹುಳಿ ಮಜ್ಜಿಗೆ ಅಂತೂ 15 ದಿವ್ಸಕ್ಕೊಂದ್ಸರಿ ಕೊಟ್ಟೆ ಕೊಡ್ತೀವಿ ಹುಳಿ ಮಜ್ಜಿಗೆ.
ಹಾಂ ಹಾಂ. ಹುಳ್ಳಿ ಮಜ್ಜಿಗೆ ಏನು ಈ ಅನುಕೂಲ ಸರ್ ಇವಕ್ಕೆ?
ಅಂದರೆ ಹುಳಿ ಮಜ್ಜಿಗೆ ಅಂದರೆ ಒಳ್ಳೆ ಗೊಬ್ಬರಕ್ಕಿಂತ ಪವರ್ ಜಾಸ್ತಿ ಇರ್ತದೆ ಸರ್.
ಒಂಥರ ಎನರ್ಜಿ ಇದ್ದಂಗೆ ಇವಕ್ಕೆ.
ಹಾಂ, ಎನರ್ಜಿ ಇದ್ದಂಗೆ ಅದು.
ಎಲ್ಲ ಇವಕ್ಕೆ ಎನರ್ಜಿ ಕೊಡುತ್ತೆ, ಎನರ್ಜಿ ಕೊಡುತ್ತೆ.
ಎನರ್ಜಿ ಕೊಟ್ಟಂಗೆ, ಗಿಡಗಳಿಗೆ ಎನರ್ಜಿ ಕೊಟ್ಟಂಗೆ ಇದನ್ನ ಎರೆಹುಳನ್ನು ಉತ್ಪಾದನೆ ಮಾಡ್ಕೋತವೆ, ಆ ಡೆವಲಪ್ಮೆಂಟ್ ಮಾಡ್ಕೋತವೆ ಅವು.
ಎರೆಹುಳುಗಳು ಉತ್ಪನ್ನ ಜಾಸ್ತಿ ಆಗುತ್ತೆ ಮಜ್ಜಿಗೆಯಿಂದ.
ಜಾಸ್ತಿ ಆಗುತ್ತೆ ಆ ಗಿಡಗಳಿಗೆ.
ಹಾಂ ಹಾಂ,
ಆ ಎರೆಹುಳುಗಳು ಆ ಗಿಡಗಳಿಗೆ ಜಾಸ್ತಿ ಆದಷ್ಟು ಗಿಡ ಡೆವಲಪ್ಮೆಂಟ್ ಆಗೋದು ಜಾಸ್ತಿ.
ಡೆವಲಪ್ಮೆಂಟ್ಗೆ ಅನುಕೂಲ ಆಗುತ್ತೆ. ಹಾಂ, ಇದೆಲ್ಲ ಕಾಕಡ.
ಕಾಕಡ.
ಇದೇನು ಸರ್ ಇದು?
ಇದು ಶಂಖಪುಷ್ಟಿ.
ಶಂಖಪುಷ್ಟಿ ನೋಡಿ, ಶಂಖಪುಷ್ಟಿ ಇದೇ ಶಂಖಪುಷ್ಟಿ ಅಂದ್ರೆ ಇದು ಔಷಧಿ ಗಿಡ ಸರ್ ಇದು.
ಹಾಂ, ಔಷಧಿಗೂ ಆಗುತ್ತೆ, ಮತ್ತು ದೇವ್ರಿಗೆ ಹೂವು, ದೇವ್ರಿಗೆ ಹೂಕ್ಕೂ ಆಗುತ್ತೆ, ಎರಡಕ್ಕೂ ಆಗುತ್ತೆ.
ಓ, ದೇವ್ರ ಗಿಡಕ್ಕೆ ಶಂಖಪುಷ್ಟಿ, ಹೌದು, ಪೂಜೆಗೆ ಯೂಸ್ ಮಾಡೋದು.
ಹಾಂ, ಪೂಜೆಗೂ ಯೂಸ್ ಮಾಡುತ್ತೆ. ಇದೆ ಒಂದು 10ರಿಂದ 12 ಕಾಫಿ ಗಿಡ, ಒಂದು 10ರಿಂದ 12 ಗಿಡ ಹಾಕೊಂಡಿದ್ದೀನಿ.
ತಡಿ ತಡಿ ತಡಿ. ಹಾಂ ಹಾಂ, ಯಾವ ಸರ್ ಇದು? ಕಾಫಿ ಗಿಡನಾ? ಹಾಂ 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 ಹಾಂ,
ನಮ್ಮ ಮನೆ ಬಳಕೆ ಇದೊಂದು ಕಾಫಿ ಪುಡಿ, ಕಾಫಿ ಬೀಜ ಒಂದು 5 kgಯಿಂದ 6 kg coffee ಬೀಜ ಒಂದು ವರ್ಷದಲ್ಲಿ ಸಿಗುತ್ತೆ.
ಓ ಹಾಂ ಹಾಂ,
ಮನೆಗೆ ಒಳ್ಳೆ ಉತ್ಕೃಷ್ಟವಾದ ಸಾವಯವ ಕೃಷಿ ಕಾಫಿ ಬೀಜನ ನಾವು ತೆಗ್ಬೋದು.
ಸಿಗುತ್ತೆ. ಹ್ಞೂ, ರೋಗ ಬರೋದಿಲ್ಲ.
ಮತ್ತು ಇದಕ್ಕೆ ರೋಗ ಬರೋದಿಲ್ಲ ಇಲ್ಲಿ. ಯಾಕೆ ಬರೋದಿಲ್ಲ ಅಂದರೆ ಇಲ್ಲಿ ಯಾರು ಕಾಫಿ ಬೆಳೀತಾ ಇಲ್ಲ, ಮತ್ತು ಒಂದು 10 ಗಿಡ ಇರೋದ್ರಿಂದ ರೋಗ ರುಜಿನ ಏನೂ ಬರೋದಿಲ್ಲ.
ಹ್ಞೂ ಹ್ಞೂ, ಬರೋದಿಲ್ಲ. ಹಾಂ ಹಾಂ
ಈ ಸಾವಯವ ಗೊಬ್ಬರಗಳು, ತಿಪ್ಪೆ ಗೊಬ್ಬರ ಹಾಕೋದ್ರಿಂದ ರೋಗ ಬರೋ ಯಥೇಚ್ಛವಾಗಿ ಕಾಫಿ ತೋಟನೇ ಮಾಡಿದ್ರೆ ರೋಗ ಇರ್ತದ್ರೆ.
ಹಾಂ, ಇರುತ್ತೆ. ಹಾಂ ಹಾಂ, ಹತ್ತಿ ಗಿಡ ಇದಕ್ಕೆ ಬರಲ್ಲ.
ಇದಕ್ಕೆಲ್ಲ ಒಂದು 10 ಗಿಡ 5 ಗಿಡಕ್ಕೆಲ್ಲ ಬರೋದಿಲ್ಲ ಸಾಮಾನ್ಯವಾಗಿ.
ಸಾಮಾನ್ಯವಾಗಿ ಬರಲ್ಲ.
ಇದಕ್ಕೆ ಔಷಧಿ ಇದು ಬರೋದಿಲ್ಲ, ಕಾಯಿಲೆ
ಬರಲ್ಲ. ಹಾಂ, ಕಾಯಿಲೆ ಇದು ಇಲ್ಲ ಇದಕ್ಕೆ.
ಏನು ಇದಕ್ಕೆ ಇದೇ ಇಲ್ಲ. ಮತ್ತು
ಅಲೋವೆರಾ
ಅಲೋವೆರಾ ಇದು ಬೆಳೆದಿದ್ದೀನಿ ರೀ.
ತುಂಬ ಆರೋಗ್ಯಕರವಾದ ಅಲೋವೆರಾ.
ಇದು ಒಳ್ಳೆ ಆರೋಗ್ಯಕರವಾದ ಒಂದು ಔಷಧಿ ಗಿಡ ಇದು, ಈ ಅಲೋವೆರಾ.
ಹಾಂ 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 ಹಾಂ
ಅದ್ರ ಥರನೇ ನರ್ಲೆ, ಇದೂ ಹಂಗೇನೆ ನರ್ಲೆ ಒಂದು ಔಷಧಿ ಗಿಡನೇ ರೀ ಇದೂ.
ಹಾಂ ಹಾಂ, ಹ್ಞೂ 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 ಹ್ಞೂ,
ಅಲ್ಲಿಂದ ಒಂದು ಕತ್ತಾಳೆ ನೋಡಿ, ಇದು ಔಷಧಿ ಗಿಡನೇ, ಕತ್ತಾಳೆಗೆ ಸಂಬಂಧಪಟ್ಟಿದ್ದು ಇದು ಔಷಧಿ ಗಿಡನೇ.
ಹಾಂ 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 ಹಾಂ,
ನಿಂಬೆ ಗಿಡ ಇದೆ, ನಿಂಬೆ ಗಿಡ, ಈ ನಿಂಬೆ ಗಿಡನೂ ಚೆನ್ನಾಗಿದೆ ನೋಡಿ ಸರ್.
ನಿಂಬೆ ಗಿಡ. ಈಗ ನಿಂಬೆ ಎಷ್ಟು ಹಾಕಿದ್ದಾರೆ ಸರ್?
ಒಂದೇ ಗಿಡ, ಎಲ್ಲ ಒಂದೊಂದೇ ಇರಬೇಕು ತೋಟದಲ್ಲಿ.
ಒಂದೇ ಗಿಡ.
ಯಾಕೆಂದರೆ ಕಾಫಿ ಗಿಡ ಒಂದು 10 ಹಾಕೊಂಡಿದ್ದೀನಿ, ಇದೆಲ್ಲ ಒಂದೊಂದು ಗಿಡ ಇದ್ದರೆ ಸಾಕು.
ಹಾಂ ಹಾಂ ಹಾಂ, ಇಲ್ಲಾಂದ್ರೆ ಅವಕ್ಕೆ ಅವಕ್ಕೆ ಕಾಂಪಿಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ.
ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ,
ಇದು ಕಿಡ್ನಿ ಸ್ಟೋನ್ ಅಂತಾರೆ ನಮ್ಮ ಡಾಕ್ಟ್ರುಗಳು.
ಹಾಂ ಹಾಂ ಹಾಂ
ಆದರೆ ನಮ್ಮ ಹಳ್ಳೀಲಿ ಇದು ಬಸಳೆ ಸೊಪ್ಪು ಅಂತೀವಿ, ಕಾಡು ಬಸಳೆ ಅಂತೀವಿ.
ಹಾಂ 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 ಹಾಂ,
ಇದು ಕಿಡ್ನಿಗೆ ಕಲ್ಲಿದ್ದರೆ ಕಿಡ್ನಿಲಿ ತನ್ನಷ್ಟಕ್ಕೆ ತಾನೇ ಅದು ಆಟೋಮೆಟಿಕ್ಕಾಗಿ ಯಾವ ಆಪ್ರೇಷನ್ನು ಏನು ಡಾಕ್ಟ್ರ್ ಹತ್ರ ಸೊಪ್ಪು ರಸ ಮಾಡಿ ಕುಡಿಬೇಕು, ಆಮೇಲೆ ಕೆಲವರು ರೊಟ್ಟಿಗೆ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಸುಟ್ಕೊಂಡು ತಿಂತಾರೆ.
ಕಿಡ್ನಿ ಕಲ್ಲು. ಹಾಂ ಹಾಂ ಹಾಂ, ಹೆಂಗೆ ಸೊಪ್ಪು ತಿನ್ನೋದಾ ಸರ್? ರಸ ಮಾಡ್ಕೊಂಡು ಕುಡಿಬೇಕು. ಹಾಂ ಹಾಂ ಹಾಂ, ಸುಟ್ಕೊತೈತೆ. ಹಾಂ ಹಾಂ, ರಾಗಿ ರೊಟ್ಟಿ ಅದಕ್ಕೆ ಇದಕ್ಕೆಲ್ಲ.
ರಾಗಿ ರೊಟ್ಟಿಗೆ ಅವಕ್ಕೆಲ್ಲ ಮಿಕ್ಸ್ ಮಾಡಿ ತಿಂತಾರೆ.
ಹಾಂ, ಹ್ಞೂ ಹ್ಞೂ,
ಇದು ಕಿಡ್ನಿಗೆ ಒಳ್ಳೆಯದು ಔಷಧಿ ಗಿಡ.
ಔಷಧಿ ಗಿಡ, ಕಾಡು ಇರಲಿ ಅಲ್ಲೇ.
ಮತ್ತು ಕಾಡು ಈರುಳ್ಳಿ, ಇದು ಕಾಡು ಈರುಳ್ಳಿ ಸರ್ ಇಷ್ಟೇ ಇದು ಬರೋದು.
ಸುಮಾರು ಎಷ್ಟು ದೊಡ್ಡದು ಬರುತ್ತೆ ಸರ್ ಅದು? ಎಷ್ಟು ಬರುತ್ತೆ?
ಇನ್ನು ಹೂವು ಈರುಳ್ಳಿ ದಬ್ಬ ಗೆಡ್ಡೆ ಬರ್ತದೆ, ಒಂದು 5 kg ಗೆಡ್ಡೆ ಬರ್ತದೆ ಇದ್ರೊಳಗೆ.
ಅಲ್ಲ, ಕೆಳಗಡೆ ಈರುಳ್ಳಿ ಎಷ್ಟು ಬರುತ್ತೆ? 5 kg ಗಡ್ಡೆ.
ಅಂದರೆ ಒಂದೇ ಗೆಡ್ಡೆ ಬರಲ್ಲ, ಒಂದು ಸುತ್ತ ಒಂದು 10-12 ಗೆಡ್ಡೆ ಬರ್ತದೆ, 5 kg ಗಂಟೆ ಬರ್ತದೆ ರೀ.
ಹ್ಞೂ, 10-12 ಗಡ್ಡೆ ಬರ್ತಾವೆ. ಹಾಂ ಹಾಂ, ಇದು ಸರ್, ಇದು ಅಡಿಕೆನಾ?
ಇದು ಅಡಕೆನ್ರಿ, ಅದು ಅಡಕೆ ಬಿಡ್ರಿ.
ಹಾಂ ಹಾಂ,
ಇದು ಸುಗರ್ ಗಿಡ ಅಂತ, ಇದ್ರ ಹೆಸರೇ ಸುಗರ್ ಗಿಡ ಅಂತ ಇದೆ.
ಶುಗರ್ ಗಿಡ. ಹ್ಞೂ ಹ್ಞೂ ಹ್ಞೂ
ಈ ಸುಗರ್ ಕಾಯಿಲೆ ಇರೋರು ಇದನ್ನ ಉಪಯೋಗಿಸ್ಕೊಂಡ್ರೆ ಅವ್ರಿಗೆ ಒಂದು ಒಳ್ಳೇದಾಯ್ತದೆ.
ಹ್ಞೂ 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 ಹ್ಞೂ, ಇದು ಔಷಧಿ ಗಿಡ.
ಆಯುರ್ವೇದಿಕ್ ಔಷಧಿ ಗಿಡ, ಔಷಧಿ ಗಿಡ ಅಂದರೆ. ಮತ್ತು ಇದು ಬ್ರಹ್ಮಕಮಲ ಅಂತ ಇದು ಔಷಧಿ ಗಿಡ ಅಂದರೆ ಬ್ರಹ್ಮಕಮಲ.
ಹಾಂ ಹಾಂ
ಮತ್ತು ಇದು ಔಷಧಿ ಗಿಡ ಉತ್ತರಾಣಿಕೆ ಗಿಡ ಅಂತ ಬರ್ತದ್ರೆ, ಉತ್ತರಾಣಿಕೆ ಇದು ಚೆನ್ನಾಗಿದೆ.
ಉತ್ತರಾಣಿಕೆ. ಹ್ಞೂ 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 ಇದು ಮುಳ್ಳಿರ್ತವೆ ನೋಡಿ ಇಲ್ಲಿಗ ಎಡ್ಜಲ್ಲಿ ಮುಳ್ಳಿರ್ತವೆ.
ಮುಳ್ಳಿರ್ತದ್ರೆ ಉತ್ತರಾಣಿಕೆ.
ಇದು ಸಾಮಾನ್ಯವಾಗಿ ಕಾಡಲ್ಲಿ ಅಲ್ಲಿ ಇಲ್ಲಿ ಬೆಳೆಯುತ್ತೆ, ತಾನಾಗಿ ಬೆಳೆಯುತ್ತೆ, ಹೊಲದಲ್ಲೆಲ್ಲ ಬೆಳೆಯುತ್ತೆ, ತೇವ್ರ ಮೇಲೆ ಬೆಳೆಯುತ್ತೆ.
ಇಲ್ಲ, ಹೊಲದಲ್ಲೆಲ್ಲ ಬೆಳೀತದ್ರೆ, ಅಂದರೆ ಹೊಲದಲ್ಲಿ ಅಂದರೆ ತೆವರಿ ಮೇಲೆ ಬೆಳೆಯೋದು.
ಆ ಬದು ಇರ್ತಾವಲ್ಲ, ಬದು ಮೇಲೆ ಬೆಳೆಯುತ್ತೆ.
ಇದು ಮರಗೆಣಸು, ಇದು ಮರಗೆಣಸು ಅಂತ ಇದೆ.
ಹಾಂ ಹಾಂ ಹಾಂ
ಈ ಮರಗೆಣಸಲ್ಲಿ ಒಂದು ಇಲ್ಲ ಅಂದರೆ ಒಂದು 25 kg ಗೆಡ್ಡೆ ಸಿಗ್ತದೆ ನಮಗೆ.
ಕೆಳಗಡೆ.
ಕೆಳಗಡೆ ಸಂಕ್ರಾಂತಿ ಟೈಮ್ನಲ್ಲಿ ಇದನ್ನ ಅಗಿಬೇಕು.
ಹಾಂ ಅಗಿಬೇಕು.
ಸಂಕ್ರಾಂತಿ, ಈ ಸಂಕ್ರಾಂತಿ ಬಿಟ್ರೆ ಇನ್ನೊಂದು ಸಂಕ್ರಾಂತಿ.
ಆ ಸಕ್ಕರೆ ಗಡ್ಡೆ ಅಂತಾರಲ್ಲ ಸರ್, ಅದ ಸರ್ ಇದು ಇಂಗ್ಲೀಷ್ ಬರುತ್ತಲ್ಲ,
ಸಕ್ಕರೆ ಗಡ್ಡೆ ಬರ್ತದಿಲ್ಲ ಅಪ್ಪಪಟ್ಟೆ. ಇದು ಗೆಡ್ಡೆ ಗೆಣಸು. ಈ ಕಡ್ಡಿನ ನಾವು ನಾಟಿ ಮಾಡಬೇಕಾದ್ರೆ ಸಂಕ್ರಾಂತಿ ಟೈಮಲ್ಲೇ ಮಾಡಬೇಕು.
ಮಾಡಬೇಕು. ಹಾಂ ಹಾಂ
ನಾಟಿ ಬೇರೆ ಕಡೆ ಇದನ್ನ ಬದಲಾವಣೆ ಮಾಡಿ ಬೇರೆ ಕಡೆ ಈ ಕಡ್ಡಿನ ಹಾಕೋಬೇಕು ನಾವು.
ಹಾಕೋಬೇಕು ಅದು ಸಂಕ್ರಾಂತಿ ಟೈಮಲ್ಲೇ.
ಹಾಕ್ಕೊಂಡ್ರೆ ಸಂಕ್ರಾಂತಿ ಟೈಮಲ್ಲಿ ಸಂಕ್ರಾಂತಿಗೆ ಇದಾಗುತ್ತೆ.
ಓಕೆ.
ಶ್ರೀಗಂಧ,
ಹಾಂ ಹಾಂ
ಈ ಶ್ರೀಗಂಧನೂ ನಾನು ಹಿತ್ತಲೊಳಗೆ ಹಾಕೊಂಡಿದ್ದೀನಿ. ಆ ಶ್ರೀಗಂಧ ಬೆಳಿಬೇಕಾದ್ರೆ, ದಪ್ಪ ಆಗಬೇಕಾದ್ರೆ ಅದಕ್ಕೊಂದು ಪಕ್ಕದಲ್ಲಿ ಒಂದು ಗಿಡ ನಾವು ಎಬ್ಬಿಸ್ಬೇಕು, ಬಳ್ಳಿ ಗಿಡ ಸಪೋರ್ಟ್ ಇರಬೇಕು.
ಸಪೋರ್ಟು, ಸಪೋರ್ಟಿಗೆ. ಹಾಂ
ಸಪೋರ್ಟ್ ಇದ್ದರೆ ಗಂಧದ ಮರ ದಪ್ಪ ಆಗೋದು, ಇಲ್ದೇ ದಪ್ಪ ಆಗೋದಿಲ್ಲ.
ಹೌದಲ್ಲ. ಹಾಂ ಹಾಂ
ಅದರ ಬಳ್ಳಿ ಒಂದು ಊದು ಗಿಡನ ಹಬ್ಬಿಸ್ಕೊಂಡಿದ್ದೀನಿ ಇದಕ್ಕೆ ಅಡ್ವೈಸ್ ಇದು.
ಇದೊಂದು ಅಡ್ವೈಸು, ಯಾರೇ ಇದು ಗಂಧದ ಗಿಡ ಬೆಳೆದ್ರೆ ಅದ್ರ ಜೊತೆಗೆ ಸಪೋರ್ಟಿಂಗ್ ಒಂದು ಬಳ್ಳಿ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಒಂದು ಸಪೋರ್ಟಿಂಗ್ ಗಿಡ ಹಾಕ್ಲೇಬೇಕು, ತೊಗರಿ ಗಿಡ ಆದರೂ ಹಾಕ್ಲೇಬೇಕು.
ಬೆಳೆದ್ರೆ ಇದು ಸಪೋರ್ಟ್ ಹಂಗೆ ಇರಬೇಕು, ಬಳ್ಳಿ ಆಗಲಿ ಹಾಕ್ಲೇಬೇಕು. ಬೇರೆ ಒಂದು ತೊಗರಿ ಗಿಡವನ್ನು ಹಾಕ್ಬೇಕಲ್ಲಿ, ತೊಗರಿ ಗಿಡನ ಹಾಕಬೇಕು.
ಅವಾಗ ಇದು ಸಮೃದ್ಧವಾಗಿ ಬೆಳೆಯುತ್ತೆ, ಡೆವಲಪ್ಮೆಂಟ್ ಚೆನ್ನಾಗಾಗತ್ತೆ.
ಆವಾಗಿದ್ದಾಗೇ ಡೆವಲಪ್ಮೆಂಟ್ ಆಗೋದು ಇದು ಗಂಧದ ಮರ.
ಹಾಂ ಹಾಂ ಹಾಂ
ಆ ಗಂಧದ ಮರ ಇದು ಹೆಂಗೆ ನನಗೆ ಅಂದರೆ, ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ನಡೆದಾಗ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆಗಿದ್ದರು 2011ರಲ್ಲಿ.
ಹಾಂ 2011ರಲ್ಲಿ.
ಆಗ ವಿಧಾನಸೌಧದಲ್ಲಿ ನನಗೊಂದು ಗಿಡನ ನಮ್ಮ ತಾಲೂಕಿಂದ ಅರಣ್ಯ ಇಲಾಖೆಯಿಂದ ನಾನು ಆಯ್ಕೆಯಾಗಿ ಹೋಗಿದ್ದೆ.
ಹಾಂ ಹಾಂ ಹಾಂ
ಆ ಅಂಥ ಟೈಮಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನನಗೆ ಗಿಡ ಕೊಟ್ಟರು ಉಚಿತವಾಗಿ.
ಗಿಡ ಕೊಟ್ಟರು ಉಚಿತವಾಗಿ.
ಆ ಗಿಡ ಅಂತಂದು ಬೆಳೆಸಿದ್ದೀನಿ ಈಗ.
ಹಾಂ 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 ಅಂದರೆ ಸುಮಾರು 10 ವರ್ಷ ಆಯುಸ್ಸು ಇದಕ್ಕೆ.
10 ವರ್ಷ 11, 10 ವರ್ಷ 11 ವರ್ಷ ಆಗಿದೆ.
ಈಗ 10 ವರ್ಷದಿದೆ, 11 ವರ್ಷಕ್ಕೆ ಇಷ್ಟು ದೊಡ್ಡದು ಬೆಳೆದಿದೆ ಸರ್.
ದೊಡ್ಡದಾಗಿದೆ.
ಹಾಂ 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 ಈಗ ಯಡಿಯೂರಪ್ಪರು ಕೊಟ್ಟಿದ್ರಂತ ಒಂದು ನೆನಪಿಗಿದೆ ನಿಮ್ಮ ಹತ್ರ ಇದೆ.
ಅದು ನೆನಪು ಅದು ಹೇಳ್ಕೊಬೋದು ನಾವು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟರು ಅನ್ನೋದನ್ನ ಹೇಳ್ಕೊಬೋದ್ರು ನಾವು.
ಹಾಂ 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 ಒಂದು ಈ ಜಿಲ್ಲೆಯಿಂದ ನೀವು ಒಬ್ಬರು ಹೋಗಿದ್ರ ಸರ್?
ಆದ್ದರಿಂದ ಒಂದು ನೆನಪು ಅದು. ಅಂದರೆ ಜಿಲ್ಲೆಯಿಂದ ನಾನೊಬ್ಬನೇ, ಕನಕಪುರ ತಾಲೂಕು ಜಿಲ್ಲೆಗೆ, ರಾಮನಗರ ಜಿಲ್ಲೆಗೆ ನಾನೊಬ್ಬ, ನಾವೊಬ್ಬರು ಹೋಗಿದ್ವಿ.
ಹಾಂ ಕನಕಪುರ ತಾಲೂಕಿಂದ ನಾವು ಒಬ್ಬರೇ. ಹಾಂ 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 ಚೆನ್ನಾಗಿ ಬೆಳೆದಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ. ಬನ್ನಿ. ಅಂದರೆ ಮನೆಗೆ ಯೂಸ್ ಮಾಡ್ಕೋತೀವಿ ಇದು ನೆಲ್ಲವರೆಕಾಯಿ ಮನೆಗೆ ಯೂಸ್ ಮಾಡಿಕೊಂಡು ಉಳಿದಿದ್ದನ್ನ ನಾವು ಬಿತ್ತನೆಗೆ ಬಿಟ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಬೀಜ ಒಂದು 2.5 kgಯಿಂದ 3 kg ಬೀಜ ಆಗುತ್ತೆ.
ಬೀಜ. ಹಾಂ ಹಾಂ
1 kg ಬಂದು 600 ರೂಪಾಯಿ, 650 ರೂಪಾಯಿಗೆ ಹೋಗುತ್ತೆ.
ಹೋಗುತ್ತೆ. ಹಾಂ ಹ್ಞೂ
ಒಂದು 3 kg ಬೀಜ ಆದರೆ ನಮಗೊಂದು 2,000 ಚಿಲ್ಲರೆ ಗಂಟ ದುಡ್ಡಾಗುತ್ತೆ.
ದುಡ್ಡಾಗುತ್ತೆ. ಹಾಂ
ಮತ್ತು ನಾವು ಲೂಸಾಗೆ ಚಿಲ್ಲರೆಗೆ ಮಾರ್ಕೋತೀವಿ ಮೇಳ್ಗೊಳ್ಳಿಲಿ, ಸವಾಯ ಸಂತೆಯಲ್ಲಿ ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ ದುಡ್ಡು.
ಹ್ಞೂ ಇನ್ನೂ ಜಾಸ್ತಿ ಆಗುತ್ತೆ.
ಯಾಕೆಂದರೆ kg ಲೆಕ್ಕದಲ್ಲಿ ಕೊಡ್ದಿರ ನಾವು ಪ್ಯಾಕೆಟ್ ಮಾಡಿ ಮಾರ್ತೀವಿ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ ದುಡ್ಡು.
ಹಾಂ ಹಾಂ ಜಾಸ್ತಿನೇ ಸಿಗುತ್ತೆ. ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ ಅಂದರೆ ಕಂಡಿರೋ ರೈತರಿಗೆ, ಪ್ರಗತಿಪರ ರೈತರಿಗೆ ಉಚಿತವಾಗಿ ಕೊಟ್ಟು, ನೀವು ಬೆಳೀರಪ್ಪ ಇದನ್ನ, ನೀವು ಹಾಕ್ಕೊಳ್ರಪ್ಪ, ನಿಮ್ಮ ಮನೆ ಮುಂದೆ ಹಾಕ್ಕೊಳ್ರಿ ಅಂತ ಹೇಳಿ ಅವ್ರಿಗೆಲ್ಲ ಉಚಿತವಾಗಿ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ನೀವು ಬೆಳೀರಿ
ಆ ಉಚಿತವಾಗಿ ಕೊಟ್ಟು ಬೀಜನ ಎರಡರಷ್ಟು ನಾವು ಇಸ್ಕೋತೀವಿ ವಾಪಸ್ಸು.
ವಾಪಸ್ಸು. ಹ್ಞೂ ಹ್ಞೂ
ಆ ಎರಡರಷ್ಟು ಇಸ್ಕೊಂಡಿದ್ದನ್ನ ಬೀಜ ಬ್ಯಾಂಕಲ್ಲಿ ಸ್ಟಾಕ್ ಮಾಡ್ತೀವಿ.
ಸ್ಟಾಕ್
ಸ್ಟಾಕ್ ಮಾಡಿ ಅದು ಯಾಕೆಂದರೆ ರೈತರಿಂದ ಉಲ್ಟಾ ಆಯ್ತಾ ಇರ್ಬೇಕು, ಪ್ರತಿ ವರ್ಷ ರೋಲ್ ಆಯ್ತಾ ಇರಬೇಕು, ಹೋಯ್ತಾ ಇರಬೇಕು, ಬರ್ತಾ ಇರಬೇಕು, ಬೆಳೆಯೋರು ಜಾಸ್ತಿ ಆಗಬೇಕು.
ಅದೇ. ಹಾಂ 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 ಬರ್ತಾ ಇರ್ಬೇಕು. ಹಾಂ ಹಾಂ
ಇಂಥವನ್ನೆಲ್ಲ ಬೆಳೆದಾಗ ನಾವು ರಾಸಾಯನಿಕ ಮುಕ್ತವಾದ ಆಹಾರ ತಿನ್ನೋಕ್ಕೆ ನಮಗೆ ಒಂದು ಅವಕಾಶ ಸಿಗ್ತದೆ.
ನಮಗೂ ಆಗುತ್ತೆ, ಮುಂದಿನ ಸಂತತಿಯವ್ರಿಗೆ ಆಗುತ್ತೆ, ಪೀಳಿಗೆಗೂ ಆಗುತ್ತೆ.
ನಮ್ಮ ಮುಂದೆ ಪೀಳಿಗೆಗೂ ಅದು ಅವಕಾಶ ಆಗುತ್ತೆ.
ಇದು ರೊಟೇಟ್ ಮಾಡೋದ ಸರ್ ಇದು ಸಿಸ್ಟಮ್?
ರೊಟೇಟ್ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು, ಮಾಡ್ತಾ ಹಾಂ, ಬೀಜ ಕೊಡ್ತೀವಿ, ನಮಗೆ ವಾಪಸ್ ಕೊಡಬೇಕು ಅವರು.
ಹಾಂ ಹಾಂ. ಈಗ ಅವ್ರು ಫಸ್ಟ್ ಬೀಜ ಕೊಡ್ತೀರಾ, ಅದ್ರ ಎರಡರಷ್ಟು ನಿಮ್ಗೆ ಕೊಡ್ತಾರೆ ಅವರು, ವಾಪಸ್ ಕೊಡ್ತಾರೆ.
ಕೃಷಿ ಸಾಧ್ಯಗಳು ಮತ್ತು ಮನೇನ ದಿನಬಳಕೆ ಹಸಿರು ವಸ್ತುಗಳು, ಈರುಳ್ಳಿ ಚಿಪ್ಪೆ ಇರ್ಬೋದು, ಬೆಳ್ಳುಳ್ಳಿ ಚಿಪ್ಪೆ ಇರ್ಬೋದು, ತರಕಾರಿ ವೇಸ್ಟ್ ತರಕಾರಿ ಇರ್ಬೋದು, ಈ ಕೈ ತೋಟದಲ್ಲಿ ಸಿಗುವಂಥ ಕೃಷಿ ತ್ಯಾಜ್ಯಗಳಿರ್ಬೋದು, ಇಂಥವನ್ನೆಲ್ಲ ಹಾಕಿ ನಾವು ತಯಾರು ಮಾಡ್ಕೋತೀನಿ.
ಹ್ಞೂ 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 ಹ್ಞೂ.
ಇಲ್ಲೇ ಗೊಬ್ಬರ ಒಂದು 6 ತಿಂಗ್ಳಿಗೆ ಒಂದು ಸಾರಿ ಗೊಬ್ಬರ ತಗೋತೀನಿ.
ಹಾಂ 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 ಹಾಂ.
ನಮ್ಮ ಹಿತ್ತಲಿಗೆ ಇಲ್ಲೇ ಆಗುತ್ತೆ, ಇನ್ನು ಬೇರೆ ಕಡೆಯಿಂದ ತರುವಂಗಿಲ್ಲ. ಅದ್ರ ಜೊತೆಗೆ ಹಸುವಿನ ನಾಟಿ ಹಸುವಿನ ಗಂಜಳ ಮತ್ತು ಹುಳಿ ಮಜ್ಜಿಗೆ,
ಹ್ಞೂ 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 ಹ್ಞೂ
ಇದು ಮಳೆ ನೀರು ಸಂಗ್ರಹ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ.
ಮಳೆ ನೀರು ಇವು ಮೂರನ್ನೂ ಇಟ್ಕೊಂಡಿರ್ತೀವಿ.
ಆ ಮಳೆ ನೀರು ಯಾವ ತಿಂಗಳದ್ದು ಸರ್ ಅದು?
ಇದು ಮಳೆ ನೀರು ಇಶಾತಿ ಮಳೆ, ಅದು ದೀಪಾವಳಿ ಟೈಮ್ನಲ್ಲಿ ಬರುತ್ತೆ ಇಶಾತಿ ಮಳೆ ಅಂತ, ಆ ನೀರನ್ನು ಮಾತ್ರ ಸಂಗ್ರಹ ಮಾಡ್ಕೋತೀವಿ.
ಈಶಾತಿ ಮಳೆ. ಹಾಂ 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 ಮಾಡ್ಕೊಳ್ತಾ.
ಆಮೇಲೆ ಈ ನೀರಿಗೆ ಬೋರ್ ನೀರು, ಬಾವಿ ನೀರು, ಕೆರೆ ನೀರು ತಂದು ಮಾಡ್ಕೊಂಡ್ರೆ 3 ದಿನ ಇಟ್ಕೊಂಡ್ರೆ ಇದು ಉಳುಕ್ ಬರ್ತದ್ರೆ, ಹುಳ ಬೀಳ್ತದ್ರೆ.
ಹ್ಞೂ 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 ಹ್ಞೂ.
ಈ ನೀರು ಒಂದು ವರ್ಷ ಮಾಡ್ಕೊಂಡ್ರು ಹುಳ ಬೀಳಲ್ಲ, ಏನೂ ಆಗಲ್ಲ.
ಏನು ಬೀಳಲ್ಲ. ಹಾಂ, ಆಗಲ್ಲ.
ಆಮೇಲೆ ಪಾಚಿ ಕಟ್ಟಲ್ಲ.
ಪಾಚಿ ಕಟ್ಟಲ್ಲ. ಹಾಂ ಹಾಂ ಹಾಂ.
ಅದು ಕೆರೆ ನೀರು, ಬಾವಿ ನೀರು, ಬೋರ್ ನೀರು ತಂದರೆ ಪಾಚಿ ಕಟ್ಕೋತದೆ, ಹಸಿರು ಪಾಚಿ ಕಟ್ಕೋತದ್ರೆ.
ಪಾಚಿ ಕಟ್ಟುತ್ತೆ. ಹಾಂ ಹಾಂ ಹಾಂ.
ಇದು ಮಾತ್ರ ಯಾವುದೇ ಒಂದು ಪಾಚಿನೂ ಕಟ್ಟೋದಿಲ್ಲ.
ನೀವು ಎಷ್ಟು ವರ್ಷ ರೆಡಿ ಏನಾಗಲ್ಲ.
ಎಷ್ಟು ವರ್ಷನ ಇಟ್ಕೊಳ್ಳಿ, ಹಂಗೆ ನೀರು ಹಂಗೆ ಇರ್ತದೆ.
ಹಾಂ, ಅದೇ ನೀರು ಇರುತ್ತೆ.
ಆಮೇಲೆ ಜೊತೆಗೆ ಕ್ಲೀನಾಗಿರೋ ನೀರು ಹಿಡ್ಕೊಂಡ್ರೆ ನಾವು ಕುಡಿಬೋದು, ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದೇ ಅದು ಕುಡಿದ್ರೆ, ಅದು ಕುಡಿಬೋದು.
ಹಾಂ, ಕುಡಿಬೋದು. ಹಾಂ, ಒಳ್ಳೆಯದೇ. ಹಾಂ ಹಾಂ. ಹ್ಞೂ ಹ್ಞೂ.
ಇದನ್ನೇನು ಮಾಡ್ತೀವಿ ಅಂದರೆ ಮೂರನ್ನೂ ಮಿಕ್ಸ್ ಮಾಡಿ ಈ ಗೊಬ್ಬರಕ್ಕೆ, ಎರೆ ತೊಟ್ಟಿ ಗೊಬ್ಬರಕ್ಕೆ 15 ದಿವ್ಸಕ್ಕೊಂದ್ಸಾರಿ ಸಿಂಪಡಣೆ ಮಾಡ್ತೀವಿ.
ಹಾಂ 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 ಹಾಂ. ಸಿಂಪಡಣೆ ಮಾಡ್ತೀರಾ? ಹಾಂ ಹಾಂ.
ಒಂದು 10 ಲೀಟ್ರಷ್ಟು ಸಿಂಪಡಣೆ ಮಾಡ್ತೀವಿ. ತಿರುಗಿ ಇನ್ನು 15 ದಿನಕ್ಕೆ ನಾಟಿ ಹಸುವಿನ ಸಗಣಿ ಮತ್ತು ಗಂಜಳ ನೀರು ಮಿಕ್ಸ್ ಮಾಡಿ ಕಲಸಿ ಬಿಡ್ತೀವಿ ಸಿಂಪಡಣೆ.
ಸಗಣಿ. ಹಾಂ ಹಾಂ. ಸಿಂಪಡಣೆ ಮಾಡ್ತೀರಾ? ಹಾಂ ಹಾಂ ಹಾಂ
ಬಿಟ್ಟಾಗ ಅದು ಒಂದು 6 ತಿಂಗಳಿಗೆ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ. ಆ ಗೊಬ್ಬರನ ಎತ್ಕೊಂಡು ನಮ್ಮ ಹೊಲಕ್ಕೆ ಹಾಕ್ಕೊಂಡು, ನಮ್ಮ ಕೈ ತೋಟಕ್ಕೆ ಹಾಕ್ಕೊಂಡು ತರಕಾರಿಗಳು ಬೆಳೆಯೋಕ್ಕೆ ಚೆನ್ನಾಗಿರುತ್ತೆ.
ಹಾಂ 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 ಹಾಂ.
ಇಲ್ಲಿ ಯಾವುದೇ ಒಂದು ರಾಸಾಯನಿಕ ವಸ್ತು ಇಲ್ಲಿ ಬಳಕೆ ಆಗಲ್ಲ.
ಬಳಕೆ ಆಗಲ್ಲ.
ಅದು ಮಿಕ್ಸ್ ಆಗಿ ಇದು ಬಿಟ್ರು ಪಂಚಗವ್ಯ ತಯಾರು ಮಾಡ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ
ಒನ್ ಟೈಮ್ ಪಂಚಗವ್ಯ ತಯಾರ್ಕೊಂಡ್ರೆ 3 ಟೈಮ್ ಆಗುತ್ತೆ.
ಹ್ಞೂ ಹ್ಞೂ.
3 ತಿಂಗಳು ನಾವು ಅದನ್ನ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಕೋಬೋದು.
ಜೀವಾಮೃತ ಮಾಡಿದ್ರೆ ಒಂದು ವಾರದಲ್ಲಿ ಅದು ಮುಗಿಸ್ಬೇಕು. ಜೀವಾಮೃತ ನಾವೇನು ಮಾಡ್ಕೊಳಕ್ಕೆ ಹೋಗಲ್ಲ, ಆದರೆ ಪಂಚಗವ್ಯನೇ ಜಾಸ್ತಿ ಮಾಡೋದು.
ಹಾಂ ಹಾಂ
ಯಾಕೆಂದರೆ ಅದು 6 ತಿಂಗಳು ಇಟ್ಕೋಬೋದು ನಾವು.
ಹಾಂ ಹಾಂ ಹಾಂ.
ಆದ್ದರಿಂದ ಪಂಚಗವ್ಯ ಮಾಡಿ ಪಂಚಗವ್ಯ ಸಿಂಪರಣೆ ಮಾಡ್ತೀನಿ.
ಹ್ಞೂ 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 ಹ್ಞೂ. ಇದಕ್ಕೆಲ್ಲ ಹಾಕೋದು ಏನು ಇದು ಅಲ್ಲ ಸರ್, ಎಲ್ಲ ಇಲ್ಲಿ ಬಿದ್ದಿರುವ ಎಲೆಗಳೆಲ್ಲ?
ಇಲ್ಲಿ ಸಿಕ್ಕೋ ಎಲೆನೇ ಇವಾಗೆಲ್ಲ ಕೀಳ್ತೀನ ಸರ್, ಕಿತ್ತಿದ ತರಗ ಆಗಿದ್ದು ಒಣಗಿದ್ನ ಅಲ್ಲಿ ಹಾಕ್ಬಿಡ್ತೀವಿ.
ಹಾಂ ಹಾಂ. ಅಲ್ಲ.
ಹಸಿ ಸೊಪ್ಪನ್ನ ಹಾಕುವಂಗಿಲ್ಲ, ಅದಕ್ಕೆ ಒಣಗಿರೋ ಸೊಪ್ಪನ್ನೇ ಹಾಕ್ಬೇಕು ನಾವು.
ಹಾಂ ಹಾಂ ಹಾಂ. ಮನೆಯಲ್ಲಿ ತರಕಾರಿ ಎರ್ಚಿರೋದು ಅದು ಇದು ಎಲ್ಲ ವೇಸ್ಟ್ ಬೀಳುತ್ತಲ್ಲ, ಎಲ್ಲ ಇಲ್ಲ ಹಾಕ್ತೀರಾ?
ಹಾಂ, ತರಕಾರಿ ಅವೆಲ್ಲ ತಂದು, ಇಲ್ಲಿ ವೇಸ್ಟ್ ಹಾಕೋದ್ರಿ.
ಇದು ಹಸಿರು ಗುಂಡು ಬದನೆ ಅಂತ.
ಅದಕ್ಕೂ ಏನು ಖರ್ಚಿಲ್ಲ?
ಖರ್ಚೇನು ಇಲ್ಲ, ಖರ್ಚಲ್ಲಿ ಏನೂ ಆಗೋದಿಲ್ಲ. ಹಸಿರು ಗುಂಡು ಬದನೆ. ಈ ಹಸಿರು ಗುಂಡು ಬದನೆ ಅಂದರೆ ನಮ್ಮ ಕೈ ತೋಟದಲ್ಲಿ 4 ಜಾತಿ ಬದನೆ ಹಾಕಿದ್ದೀನಿ.
ಹಾಂ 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 ಹಾಂ
ಮುಸುಗು ಬದನೆ, ಹಸಿರು ಗುಂಡು ಬದನೆ, ಬಿಳಿ ಗುಂಡು ಬದನೆ, ನೀಲಿ ಬದನೆ, 4 ಬದನೆ ಹಾಕಿದ್ದೀನಿ. 4 ಬದನೆ ಮನೆಗೆ ಉಪಯೋಗಿಸ್ಕೊಂಡು ಮಾರಾಟ ಮಾಡಿ ಮತ್ತೆ ನಾನು ಬೀಜ ಸಂಗ್ರಹ ಮಾಡ್ತೀನಿ.
ಹ್ಞೂ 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 ಹ್ಞೂ
ಬೀಜ ನಾವೇ ತಯಾರು ಮಾಡ್ಕೋತೀವಿ ಬೀಜನ.
ಮನೆಗೂ ಯೂಸ್ ಮಾಡ್ತೀರಾ, ಮಾರಾಟನೂ ಮಾಡ್ತೀರಾ, ಮತ್ತೆ ಬೀಜ ಸಂಗ್ರಹಣೆ ಮಾಡಿ
ಬೀಜನೂ ತಯಾರು ಮಾಡ್ಕೋತೀವಿ. ಒಂದು 10 ರೈತರಿಗೂ ಉಚಿತವಾಗೂ ಕೊಡ್ತೀವಿ.
ಉಚಿತವಾಗಿ ಕೊಡ್ತೀರಾ?
ಅದಕ್ಕೆ ಇದು ಹಸಿರು ಗುಂಡು ಬದನೆ.
ಹ್ಞೂ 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 ಇದು ಅದೇ ಸರ್? ಇದು
ಇದು ಎಲ್ಲ ಅದೇನ್ರಿ ಹಸಿರು ಗುಂಡು ಬದನೆ. ಮತ್ತು ಇದು ಕೆಂಪು ಒಣಗೊನೆ ಸೊಪ್ಪು,
ಹ್ಞೂ ಹ್ಞೂ ಹ್ಞೂ
ಕೆಂಪು ಒಣಗೊನೆ ಸೊಪ್ಪು ಅಂತ.
ಹಾಂ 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 ಹಾಂ
ಇದು ಆಯುರ್ವೇದಿಕ್ ಸಂಬಂಧಪಟ್ಟಿದ್ದ ಸೊಪ್ಪೆ.
ಹಾಂ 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 ಇದು ಔಷಧಿ ರೂಪದಲ್ಲಿ ಯೂಸ್ ಮಾಡ್ತಾರೆ,
ಔಷಧಿ ರೂಪದಲ್ಲೇ ಇದೆ, ಔಷಧಿ ರೂಪದಲ್ಲೇ ಉಪಯೋಗಿಸ್ಕೋತಾರೆ.
ಉಪಯೋಗಿಸ್ತಾರೆ, ತಿನ್ಬೋದು.
ಇದನ್ನ ನಾವು ತಿನ್ಬೋದು, ಅದೇನು ತೊಂದರೆ ಇಲ್ಲ.
ಹಾಂ ಹಾಂ
ಬೇಳೆಕಾಳು, ಅವರೇ ಬೇಳೆಕಾಳು ಜೊತೆಲಿ ಹಾಕಿ ಮಾಡಿದ್ರೆ ಉಪ್ಪಿನ ಸಾರು, ಬಸ್ಸಾರಿಗೆ, ಪಲ್ಯಕ್ಕೆ ಎಲ್ಲಕ್ಕೂ ಚೆನ್ನಾಗಾಗುತ್ತೆ. ಮತ್ತು ಇದು ಮೆಹಂದಿ ಸೊಪ್ಪು, ಮೆಹಂದಿ ಗಿಡ ಅಂತ. ಇದು ಔಷಧಿ ಗಿಡನೇ, ಮೆಹಂದಿ ಗಿಡ.
ಔಷಧಿ ಗಿಡ. ಹಾಂ ಹಾಂ
ಮೆಹಂದಿ ಗಿಡ,
ಮೆಹಂದಿ ಗಿಡ ಅಂತಲೇ ಕರೀತಾರೆ ಅದಕ್ಕೆ.
ಮೆಹಂದಿ ಗಿಡ ಅಂತಲೇ ಕರೀತಾರೆ. ಆ ತೆಲುಗಿನಲ್ಲಿ ಗೋರಂಟಿ ಅಂತಾರೆ.
ಗೋರಂಟಿ. ಹಾಂ
ಇದು ಸೀಬೆ ಗಿಡ, ಇದು ಔಷಧಿಗೂ ಆಗುತ್ತೆ.
ಹಾಂ ಸರ್.
ಈ ಸೀಬೆ ಗಿಡ ಅಂದರೆ ನಮಗೆ ಮಾರ್ಚಿ ಏಪ್ರಿಲ್ನಲ್ಲಿ ಹಣ್ಣು, ಒಳ್ಳೆ ಹಣ್ಣು ಕೊಡ್ತದ್ರೆ.
ಹ್ಞೂ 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 ಹ್ಞೂ
ಈಗೆಲ್ಲ ಕಟ್ ಮಾಡಿದ್ದೀನಿ, ಮಾರ್ಚಿ ಏಪ್ರಿಲ್ಗೆ ಬರ್ತದ್ರೆ. ಯಾಕೆ ಕಟ್ ಮಾಡಿದ್ದೀನಿ ಅಂದರೆ ದೊಡ್ಡದಾಗಿ ಬಿಡ್ಬೋದಿತ್ತು ಗಿಡನ.
ಹಾಂ
ಇಲ್ಲಿ ನಮ್ದು ಹಿತ್ಲಿರೋದು ಚಿಕ್ಕದು, ಇದು ದೊಡ್ಡದಾಗಿ ಹೋಗೋದ್ರೆ ಹಿತ್ಲೆಲ್ಲ ಅದನ್ನ ಮುಚ್ಕೋತದೆ.
ಚಿಕ್ಕದು. ಹಾಂ ಹಾಂ
ಆದ್ದರಿಂದ ನಾವೇನು ಮಾಡ್ತೀವಿ ಅಂದರೆ ಪ್ರತಿ ವರ್ಷ ಕಡ್ದಾಕ್ಬಿಡ್ತೀವಿ.
ಕಡ್ದಾಕ್ತೀರಿ. ನಿಮಗೆ ಎಷ್ಟು ಬೇಕು ಅಷ್ಟು ಇಟ್ಕೋತೀರಾ?
ಅದನ್ನು ಕಡ್ದು ಅಷ್ಟು ಎಷ್ಟು ಇಟ್ಕೊಂಡು ಅಷ್ಟು ಇಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಮನೆಗೆ ಅಷ್ಟು ಕಾಯಿ ಬಿಡ್ತವೆ, ಅಷ್ಟು ಹಣ್ಣು ರುಚಿಯಾಗಿರ್ತದೆ.
ಬಿಡ್ತವೆ. ಹಾಂ, ರುಚಿ ರುಚಿಯಾಗಿರುತ್ತೆ.
ಆಮೇಲೆ ದೊಡ್ಡ ಪತ್ರೆ, ಇದು ಔಷಧಿ ಗಿಡನೇ, ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಅಂತ.
ಹಾಂ ಹಾಂ ಅಲ್ಲಿದೆ ಅದು ಔಷಧಿ ಗಿಡ. ಹ್ಞೂ
ಅದು ಬಿಟ್ಟರೆ ಹಾಗಲಕಾಯಿ, ಬೀಜಕ್ಕೋಸ್ಕರ ಹಾಗಲಕಾಯಿ ನಾವು ಈ ಬೀಜಕ್ಕೆ ಹಾಗಲಕಾಯಿ ಬೆಳ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮನೆಗೂ ಉಪಯೋಗಿಸ್ಕೊಂಡು ಬೀಜನ ನಾವು ಬೀಜ ಸಂಗ್ರಹಣೆ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಬೀಜ ಸಂಗ್ರಹಣೆ ಮಾಡಿಕೊಂಡ್ರೆ ಅದು ಮುಂದಿನ ವರ್ಷಕ್ಕೆ ಬೀಜಕ್ಕೆ ನಾವು 10 ಜನ ರೈತರಿಗೂ ಕೊಡ್ಬೋದು, ಮತ್ತು ನಾವು ಹಾಕೋಬೋದು.
ಅದು ಬೀಜ ಸಂಗ್ರಹಣೆ ಮಾಡ್ತಿರಲ್ಲ ಸರ್, ಅದಕ್ಕೊಂದು ಏನಾರ ಮೆಥಡ್ ಇದೆಯಾ?
ಮೆಥಡ್ ಅಂದರೆ ಹಣ್ಣಾಗ್ಬೇಕು ಸರ್, ಹಣ್ಣಾಗಬೇಕು.
ಪೂರ್ತಿ ಅನ್ನ ಆಗ್ಬೇಕು.
ಪೂರ್ತಿ ಹಣ್ಣಾಗಿ ಭಾಗ ಬಿಟ್ಬಿಡ್ತದ್ರೆ ಇದು ಕಾಯಿ.
ಹಾಂ ಹಾಂ ಹಾಂ
ಆಗ ಕಿತ್ಕೊಂಡು ಒಂದು ಕಡೆ ಶೇಖರಣೆ ಮಾಡ್ಕೋಬೇಕು.
ಹಾಂ
ಒಂದು 10 ಕಾಯೋ 15 ಕಾಯೋ ಶೇಖರಣೆ ಮಾಡ್ಕೊಂಡು ಆಮೇಲೆ ಬೀಜನೆಲ್ಲ ಅದ್ರ ಮೇಲೆ ಒಂದು ಲೋಪಳೆ ಥರ ಇರ್ತದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಬೂದಿ, ನಮ್ಮ ಒಲೆಯಲ್ಲಿ ಬೂದಿ ಬರ್ತದಲ್ಲ, ಆ ಬೂದಿನ ಚುಮುಕ್ಸ್ಬಿಟ್ಟು ವಾಶ್ ಮಾಡಿಬಿಟ್ಟು ಒಣಗಿಸಿ, ಒಣಗಿಸ್ಬಿಟ್ರೆ ನೆರಳಲ್ಲಿ ಒಣಗಿಸ್ಬೇಕು, ಜಾಸ್ತಿ ಬಿಸಿಲಲ್ಲಿ ಒಣಗಿಸ್ಬಾರ್ದು.
ಹಾಂ ಹಾಂ ಬರುತ್ತಲ್ಲ. ಹಾಂ, ಒಣಗಿಸ್ಬಿಟ್ರೆ ಆಯಿತು, ರೆಡಿ. ಓ, ಬಿಸಿಲ ಒಣಗಿಸ್ಬಾರ್ದು. ಹಾಂ
ನೆರಳಲ್ಲಿ ಒಣಗಿಸಿ ನಾವು ಡಬ್ಬಿ ತುಂಬಿ ಮಾಡ್ಕೊಳ್ಳೋದಷ್ಟೇ.
ಓ ಹೋ ಹೋ ಇದೇ ಇಷ್ಟೇ ಮೆಥಡ್ ಎಲ್ಲದಕ್ಕೂ ಅಷ್ಟೇ.
ಅಷ್ಟೇ ಮೆಥಡ್. ಇದಕ್ಕೇನಿಲ್ಲ, ಎಲ್ಲದಕ್ಕೂ ಬದನೆ ಬೀಜಕ್ಕೂ ಅಷ್ಟೇ ಬೂದಿ ಹಾಕಬೇಕು.
ಹಾಂ ಹಾಂ
ಅದನ್ನು 3 ದಿನ ಇವಾಗ ಕಾಯಿ ಕಿತ್ತು ಮಡಗಿದ್ದೀನಲ್ರ, ಅದನ್ನು 3 ದಿನ ಇಟ್ಕೋಬೇಕು.
ಹ್ಞೂ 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 ಅನ್ನ ಆಗುತ್ತೆ.
ಚೆನ್ನಾಗಿ ಹಣ್ಣಾಯ್ತದ್ರೆ ಅದನ್ನು ಇಸ್ತ್ಬಿಟ್ಟು ಬೂದಿ ತಗೊಂಡು ಸ್ವಲ್ಪ ಬೂದಿನೆಲ್ಲ ಚುಮುಕ್ಸಿ ವಾಶ್ ಮಾಡಿ ಅದನ್ನು ನೆರಳಲ್ಲೇ ಒಣಗಿಸಿ ಮತ್ತು ಡಬ್ಬಿಗೆ ತುಂಬಬೇಕು.
ಹಾಂ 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 ಒಣಗಿಸಿ ಎತ್ತಿಟ್ಬಿಟ್ರೆ, ಡಬ್ಬಲ್ಲಿ ಇಟ್ಬಿಟ್ರೆ ಈಸಾಗುತ್ತೆ.
ಡಬ್ಬಿಗೆ ಮುಂದಿನ ವರ್ಷಕ್ಕೆ ಅದು 6 ತಿಂಗಳಲ್ಲೇ ಯೂಸ್ ಆಯ್ತದೆ.
ಹಾಂ ಹಾಂ ಹಾಂ
6 ತಿಂಗಳಿಗೆ
ನೋಡಿ, ಇದು ಬೀಜ ತಯಾರು ಮಾಡೋ ಮೆಥಡ್ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ.
ಮೆಥಡ್ ಅಪ್ಲೈ.
ಇದು ಅರಿಶಿಣ ಮನೆಯದು.
ಹಾಂ
ನಮ್ಮ ಮನೆಗೆ ಬೇಕಾಗಿರೋ ಅಷ್ಟು ಅರಿಶಿಣ ನಾವು ಸಾವಯವ ಕೃಷಿಲೇ ಬೆಳ್ಕೊತೀವಿ. ಒಂದಿಲ್ಲ ಅಂದ್ರೆ ಒಂದು 15 kg ಹಸಿ ಅರಿಶಿಣ ಬರುತ್ತೆ.
ಹಾಂ ಹಾಂ.
ಅದನ್ನು ಬೇಯಿಸಿ ರೆಡಿ ಮಾಡ್ಕೊಳ್ಳೋದು ಒಂದು 5 kg ನಮ್ಗೆ ಉಳ್ಕೋತದ್ರೆ.
ಈಗ ಎರಡು ಥರ ಅರ್ಶಿನ ಇದಾವಲ್ಲ ಸರ್ ನಿಮ್ಮ ಕಡೆ?
ಕಪ್ಪು ಅರಿಶಿಣ ಒಂದಿದೆ, ಅದು ಮೆಡಿಸನ್ಗೆ.
ಹಾಂ, ಇದು ಮಾಮೂಲಿ ಅರ್ಶಿನ, ಮನುಷ್ಯನ ಮನೆ ಅರ್ಶಿನ.
ಇದು ಮಾಮೂಲು ಮನೆ ಅರಿಶಿಣ, ಇದು ಮನೆ ಅರಿಶಿಣ.
ಇದು ಮನೆಗೆ ಯೂಸ್ ಮಾಡ್ತೀರಾ?
ಹಾಂ, ಮನೆಗೆ ಯೂಸ್ ಮಾಡೋದು. ಅದು ಕಪ್ಪು ಅರಿಶಿಣ ಔಷಧಿಗೆ ಯೂಸ್ ಮಾಡೋದು.
ಔಷಧಿ ಅದು ಸರ್, ಅದು ಇದು.
ಇದು ವೀಳ್ಯದೆಲೆ.
ಹಾಂ
ಈ ವೀಳ್ಯದೆಲೆ ಅಂದರೆ ಇದು ಅಂಬಾಡಿ ವೀಳ್ಯದೆಲೆ, ಅಂಬಾಡಿ ಎಲೆ ಅಂತೀವಿ.
ಹಾಂ ಹಾಂ ಹಾಂ
ನಮ್ಮ ಭಾಗದಲ್ಲಿ ಇದಕ್ಕೆ ಫೇಮಸ್ ಆಗಿದೆ ಹೆಸರು.
ಹಾಂ ಹಾಂ
ಈ ಅಂಬಾಡಿ ವೀಳ್ಯದೆಲೆ ಹಾಕಿರೋದ್ರಿಂದ ನಮಗೆ ವಾರಕ್ಕೆ ಇಲ್ಲ ಅಂದರೂ 250ರಿಂದ 300 ರೂಪಾಯಿ ದುಡ್ಡು ಸಿಗುತ್ತೆ.
ಹಾಂ ಹಾಂ
ಮತ್ತು ಮನೆಗೆ ಯೂಸ್ ಮಾಡ್ಕೊಳ್ಳೋಕ್ಕಾಗುತ್ತೆ, ಮತ್ತು ಬಂದವ್ರಿಗೂ ಕೊಡೋಕ್ಕೂ ಯೂಸ್ ಆಗುತ್ತೆ.
ಹಾಂ ಹಾಂ. ಹ್ಞೂ.
ಒಂದು 250ರಿಂದ 300 ರೂಪಾಯಿ ಒಂದು ವಾರಕ್ಕೆ ನಮಗೆ ಎಲೆಯಿಂದ ಸಂಪಾದನೆ ಬರ್ತದೆ.
ಸಂಪಾದನೆ ಆಗುತ್ತೆ. ಅಂಬಾಡಿ ಎಲೆ, ಅಂಬಾಡಿ ಎಲೆ ಅಂದರೆ ಇಲ್ಲಿ ಭಾಳ ಫೇಮಸ್ ಇದೆ.
ಅಂಬಾಡಿ ಎಲೆ ಹಾಂ ಫೇಮಸ್, ಇಲ್ಲಿ ನಮ್ಮ ಕಡೆ ಫೇಮಸ್ಸು. ಇದು ನುಗ್ಗೆ, ನುಗ್ಗೆ
ನುಗ್ಗೆಕಾಯಿ,
ನುಗ್ಗೆ. ಇದು ವೆನಿಲಾ, ಇದೊಂದು ಬಳ್ಳಿ ಹಬ್ಬಿಸ್ಕೊಂಡಿದ್ದೀನಿ, ವೆನಿಲಾ ವೆನಿಲಾ.
ವೆನಿಲಾ.
ಈ ಟೋಟಲ್ ನಿಮ್ದು ಏನು ವಿಸ್ತೀರ್ಣ ಇದೆ ಅಲ್ಲ ಸರ್, ಒಂದು ಅರ್ಧ ಎಕರೆ ಇದೆಯಾ?
ಹಾಂ ಸರ್. ಇಲ್ಲ ಸರ್, 4 ಕುಂಟೆ.
ಬರೀ 4 ಕುಂಟೆ.
4 ಕುಂಟೆಲಿ ಇಷ್ಟೊಂದು ಇದು ಮಾಡ್ಕೊಂಡಿದ್ದೀನಿ ರೀ.
ಹಾಂ
ಅರ್ಧ ಎಕರೆ ಇದ್ದೀರಿ, ಇನ್ನೂ ಜಾಸ್ತಿ ಆಗೋದ್ರು.
ನೋಡಿ, 4 ಕುಂಟೆಯಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ.
ಹಾಂ, 4 ಕುಂಟೆಲಿ ಇಷ್ಟೆಲ್ಲ ಮಾಡಿದ್ವಿ.
ಹಾಂ, ಇನ್ನು ಅರ್ಧ ಎಕರೆ ಇತ್ತಂದ್ರೆ ಇನ್ನೂ.
ಇದು ಇನ್ಸುಲೆನ್ಸು, ಶುಗರ್ಗಾಗುವಂಥ ಔಷಧಿ ಗಿಡ ಇದು.
ಹಾಂ, ಇನ್ಸುಲಿನ್ ತಯಾರು ಮಾಡುವಂಥ ಗಿಡ ನೋಡಿ.
ಇನ್ಸುಲೆನ್ಸ್ ಹಾಂ ತಯಾರು ಮಾಡುವಂಥ ಗಿಡ ಇದು.
ಇದೇ ಗಿಡದಿಂದಲೇ ಇನ್ಸುಲಿನ್ ಇದು ಮಾಡೋದು.
ಹಾಂ, ತಯಾರು ಮಾಡೋದು.
ಏನೋ ಇನ್ಸುಲಿನ್ ಇಂಜೆಕ್ಷನ್ ಬರುತ್ತಲ್ಲ,
ಹೌದು. ಇದು ಕಸುವೆ, ಕೆಸ್ಮೆ ದಂಟು ಅಂತೀವಿ, ಕಸುವೆ ಇದು. ಇದು ಚಿತ್ರಮೂಲಿಕೆ ಗಿಡ ಅಂತ ಔಷಧಿ ಗಿಡ. ಇದೊಂದು ಆಯುರ್ವೇದಿಕ್ ಔಷಧಿ ಗಿಡ, ಚಿತ್ರಮೂಲಿಕೆ. ಚಿತ್ರಮೂಲಿಕೆ ಅಂತ ಔಷಧಿ ಗಿಡ ಇದು.
ಇದೇನಕ್ಕೆ ಯೂಸ್ ಆಗುತ್ತೆ ಅಂಕಲ್ ಇದು?
ಇದು ಔಷಧಿ ಮಕ್ಕಳಿಗೆ ತಲೆನೋವು ಬಂದರೆ, ಜ್ವರ ಬಂದರೆ ಈ ಥರ ರಸನ ಸೊಪ್ಪು ಹಿಂಡ್ಬಿಟ್ಟು ರಸನ ಇದು ಮಾಡಿ ಆ ಮಕ್ಕಳಿಗೆ ಕೊಡ್ತಾರೆ ಅವರು.
ಹಾಂ, ಸೊಪ್ಪು ಹಿಂಡ್ಬಿಟ್ಟು ಮಾಡಿ ಇದು ಮಾಡಿ.
ಆ ತಾಯಿ ಇದ್ರು ಕೊಡ್ತಾರೆ ಅವ್ರಿಗೆ. ನೋಡಿ, ಅದು ಮರ ಹೂವರ್ಚಿ ಮರ ಅಂತೀವಿ ನಾವು. ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ, ಹೂವರ್ಚಿ ಮರ ಅಂತೀವಿ ಅದನ್ನ.
ಹಾಂ ಹಾಂ ಹಾಂ
ಇದು ನಮ್ಮ ಇವ್ರಿಗೆ ಪ್ರೆಗ್ನೆಂಟ್ ಆಗಿರೋರಿಗೆ ಒಳ್ಳೆ ಔಷಧಿ.
ಹಾಂ ಹಾಂ ಹಾಂ
ನಮ್ಮಲ್ಲಿ ಹಳ್ಳಿಗಳ ಕಡೆ ಕೆಂಬರ ಅಂತ ಕೊಡ್ತಾರೆ, ಆ ಚಕ್ಕೆ ಬೇಕೇ ಬೇಕು ಅದಕ್ಕೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನೋಡಿ, ಅಲ್ಲಿ ಕೆತ್ಕೊಂಡು ಹೋಗಿದ್ದಾರೆ ಯಾರೋ, ಅದು ಮಾರ್ಕ್ ಕಾಣ್ತದೆ ನೋಡಿ, ಅದು ಔಷಧಿ ಗಿಡ.
ಹೌದು ಹೌದು ಹೌದು. ಹಾಂ ಹಾಂ. ಹೌದೌದು.
ಅದು ಚಕ್ಕೆ ತಗೊಂಡು ಅವರು ಏನೋ ಮಾಡ್ಕೋತಾರೆ, ಔಷಧ ಮಾಡಿ ಒಂದು ವರ್ಷಕ್ಕೆ ಎರಡು ಒಬ್ಬ ಪ್ರೆಗ್ನೆಂಟ್ ಆದಾಗ 2 ಬಾರಿ ಕೊಡ್ತಾರೆ ಅದು.
ಆ ಚಕ್ಕೆ ತಗೊಂಡು ಔಷಧ ಮಾಡಿ ಕೊಡ್ತಾರೆ. ಕೊಡ್ತಾರೆ, ಅವ್ರಿಗೇನೋ ಸ್ಟ್ರೆಂತ್ ಸಿಗ್ಬೋದು ಅದರಿಂದ.
ಹಾಂ, ಏನೋ ಏನೋ ಒಂದು ಇದಕ್ಕೆ ಅದು ಚಕ್ಕೆ ಕೊಡ್ತಾರೆ.
ಹಾಂ ಹಾಂ ಹಾಂ.
ಚೆಂಡು ಹೂವು.
ಚೆಂಡು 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 ಚೆಂಡು.
ಹ್ಞೂ
ಮತ್ತು ಇದು ಬಿಳಿ ಗುಂಡು ಬದನೆ, ಇದು ಬಿಳಿ ಗುಂಡು ಬದನೆ.
ಹ್ಞೂ ಹ್ಞೂ.
ಹೌದಾ?
ಹ್ಮ್.
ಬಿಳಿ ಗುಂಡು ಬದನೆ, ಗುಂಡು ಬದನೆ.
ಬಿಳಿ ಗುಂಡು ಬದನೆ.
ಇದು ಬದನೆ. <laughs>
ಇದರಲ್ಲಿ 2-3 ವೆರೈಟಿ ಬರ್ತವೆ, ಬಟ್ ಇದು ಬಿಳಿ.
ಹಾಂ, ಎರಡು ಹಸಿರು, ಇದು ಬಿಳಿದು, ಅದು ಹಸಿರುದು.
ಹಾ,
ಇದು ಅಲ್ಲಿ ಹೇಳ್ತೀನಿ ಆಮೇಲೆ ಮುಂದೆ. ಏಲಕ್ಕಿ ಇದು,
ಏಲಕ್ಕಿ
ಏಲಕ್ಕಿ ಯಾವ್ದ್ರಲ್ಲಿ ಆಗ್ತಾವ ಅಂಕಲ್ ಇವು?
ಇದು ಏಲಕ್ಕಿ ಕೆಳಗಡೆ ಬುಡದಲ್ಲಿ ಬಿಡೋದು, ಬುಡದಲ್ಲಿ, ಹಾಂ, ಬುಡದಲ್ಲಿ ಬಿಡ್ತದ್ರೆ.
ಬುಡದಲ್ಲಿ ಬೀಳುತ್ತಾ ತೆಗೆದಾಗ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ನೀಲಿ ಗುಂಡು ಬದನೆ, ಇದೊಂದು ಜಾತಿ ಬದನೆ.
ಹ್ಮ್. ನೀಲಿ ಗುಂಡು ಬದನೆ.
ಹಾಂ, ನೀಲಿ ಗುಂಡು ಬದನೆ
ಬ್ಲೂಟೂತ್ ಮೈಕ್ ತರಬೇಕು.
ನೋಡಿ. ಇದೊಂದು ಜಾತಿ ಒಂದಲ್ಗ, ಹೃದಯ ಇದ್ದಂಗೆ ಇದೆ ಎಲೆ, ಒಂದಲ್ಗ ಅಂತ
ಹ್ಮ್.
ಇದು ಹೃದಯಕ್ಕೆ ಒಳ್ಳೇದು.
ಬ್ರಾಹ್ಮಣಿ. ಹಾಂ, ಹೃದಯಕ್ಕೆ ಒಳ್ಳೇದು ಇದು ಗಿಡ, ಔಷಧಿ ಗಿಡ. ಇದು ಕರಿಬೇವು,
ಕರಿಬೇವು
ಓ, ಕರಿಬೇವು.
ಕರಿಬೇವು ಇದು.
ಹ್ಮ್.
ನೋಡು, ಕರಿಬೇವನು ಹಾಕ್ಯಾರ.
ಹಾಂ, ಕರಿಬೇವು, ಕರಿಬೇವು ಇದೆ.
ನಾನು ಅದೇ ನೆನಪಂತ ಕರಿಬೇವು ಹಾಕಿಲ್ಲ ಅಂತ ಈಗ ಅದು ಹಾಕಿದಾರೆ ನೋಡಿ. ಯಾವುದು ಉಳಿಸಿಲ್ಲ, ಎಲ್ಲಾನು ಮ್ಯಾನೇಜ್ ಮಾಡಿದ್ದಾರೆ
ಇಲ್ಲ, ಮರನೇ ಎಲ್ಲ ಇದ್ರೆ.
ಹ್ಮ್.
ಇಷ್ಟೇ ಜಾಗದಲ್ಲಿ.
ಇದು ಬಂದು ತರಕಾರಿ ಜಾತಿಗೆ ಸೇರಿದ್ದೆ ಇದೂ, ಆದರೆ ಚತುರ್ಭುಜದವ್ರೆ, ಚತುರ್ಭುಜದವ್ರೆ ಅಂತ ಇದ್ರ ಹೆಸರು ಬರ್ತದ್ರೆ
ಹಾ ಹಾ ಹಾ
ಹ್ಮ್. ಚಿತ್ರದುರ್ಗದವ್ರೆ.
ಅವರೇ.
ಹಾ, ಇದೊಂಥರ ತರಕಾರಿ.
ಹಾಂ, ತರಕಾರಿನೇ ಇದನ್ನು, ವಿಂಗ್ಡ್ ಬೀನ್ಸ್ ಅಂತಾರೆ.
ಹಾ ಹಾ
ಇದು ಬಿಳಿ ದಂಟು ಅಂತೀವಿ, ಬಿತ್ತನೆಗೆ ಬಿಟ್ಟಿದ್ದೀನಿ ಬಿಳಿ ದಂಟು.
ಇದು ನೋಡಿದೀನಿ, ಪಲ್ಯ ಮಾಡ್ತಿರ್ತಾರೆ ಅದು.
ಹಾಂ, ದಂಟು. ಹಾಂ, ಪಲ್ಯನೂ ಮಾಡ್ತಾರೆ, ದಂಟು ಬೀಜಕ್ಕೆ ಬಿಟ್ಟಿದ್ದೀವಿ ಇದು.
ಸೊಪ್ಪು ಮಾಡ್ತಾರೆ, ಸೊಪ್ಪು ಪಲ್ಯ. ಹ್ಮ್ ಹ್ಮ್.
ಹಾಂ.
ಕಪ್ಪರ್ಶಿನ ಅಂದರೆ ನೋಡಿ ಇದೇನ್ರೆ, ಕಪ್ಪರ್ಶಿನ ನೋಡಿ ಇದು.
ಇದು ಕಪ್ಪರ್ಶಿನ. ಅಲ್ಲಿ ನೋಡಿದ್ದು ನಾವು ಮಾಮೂಲಿ ಅರ್ಶಿನ.
ಹಾಂ, ಅದು ಮಾಮೂಲು ಅರ್ಶಿನ, ಇದು ಕಪ್ಪರ್ಶಿನ, ಕಪ್ಪರ್ಶಿನ.
ಕಪ್ಪು ಅರಿಶಿನ.
ಇದು ಡಾರ್ಕ್ ಬರ್ತದೆ ಅದಕ್ಕಿಂತ.
ಹೌದ್ರಿ. ಅದು ಇದು ಮುಸ್ಕು ಬದನೆ ಅಂತ.
ಆ ಎಲೆ ಭಾಳ.
ಈ ಒಂದು ಮುಸ್ಕು ಬದನೆ ಅಂದರೆ ನೋಡಿ ಈ ರೀತಿ ಮುಸ್ಕಿರ್ತದ್ರೆ ಮುಸ್ಕು ಬದನೆ.
ಹ್ಮ್. ಮುಸ್ಕು ಬದನೆ.
ವೀಳ್ಯದೆಲೆ, ಇದೊಂದು ಆಂಬೂರು ವೀಳ್ಯದೆಲೆ, ಅದು ಮೈಸೂರು ವೀಳ್ಯದೆಲೆ.
ಹ್ಮ್.
ಅದು ಮೈಸೂರು ಸ್ವಲ್ಪ ಜೂಮ್ ಹಾಕೋದಕ್ಕೆ ಫೇಮಸ್ ಅದು.
ಅದು ಮೈಸೂರು. ಹ್ಞೂ, ಇದು ಅದು ಹಾಂ, ಅದು ಫೇಮಸ್ಸೇ.
ಅಂಬಾಡಿ ಹೆಂಗ್ ಫೇಮಸ್ ಅಲ್ಲ ಇದನ್ನು ನೋಡು. ಮೂರು ವೆರೈಟಿನೂ ಆ ಎಲೆಗಳಲ್ಲಿ ವ್ಯತ್ಯಾಸ ಇದೆ.
ಹಾಂ, ವ್ಯತ್ಯಾಸ ಇದು.
ಇದ್ಯಾವ ಎಲೆ ಅಂದ್ರೆ?
ಇದು ಆಂಬೂರು ಎಲೆ, ತಮಿಳ್ನಾಡ್ದು ಆಂಬೂರು ಎಲೆ.
ಅಂಬೂರು ಎಲೆ.
ಹಿಂಗೆ ಬಾ, ಹಿಂಗೆ ಬಾ.
ಇದು ಬೆಟ್ಟದಲ್ಲಿ, ಅದೇ ಇದು ಮರ, ಮರ ಬೆಟ್ಟದ ನಲ್ಲಿ ಅದು.
ಮರ ಇದೆಲ್ಲ
ಬೆಟ್ಟದ ನಲ್ಲಿ.
ಹಾಂ, ಬೆಟ್ಟದ.
ನೆಲ್ಲೆಕಾಯಿ, ಬೆಟ್ಟದ ನೆಲ್ಲೆಕಾಯಿ ಮರ.
ಹ್ಮ್.
ಇದು ನುಗ್ಗೆ ಸೊಪ್ಪ ಸರ್, ಇದು ದೊಡ್ಡದು ನುಗ್ಗೆ.
ಹಾಂ, ಇದು ನುಗ್ಗೆ, ನುಗ್ಗೆ ನುಗ್ಗೆ ಅದು.
ಅಷ್ಟು ದೊಡ್ಡದು ಬೆಳೆದಿದೆ.
ಹಸಿರು ಗುಂಡು ಬದನೆ ಆಯಿತು. ಇದು ಸೂರ್ಯಕಮಲ ಅಂತ.
ಸೂರ್ಯಕಮಲ.
ಹಾಂ, ಸೂರ್ಯಕಮಲ ಇದು.
ಸೂರ್ಯನ ಕಿರಣಗಳ ತರ ಆ ಶೇಪಲ್ಲಿ ಇದೆ ನೋಡು.
ಹಾಂ, ಸೂರ್ಯಕಮಲ, ಸೂರ್ಯ.
ಸೂರ್ಯನ ಕಿರಣ ತರ ಅರಳುತ್ತದೆ.
ಕಿರಣಗಳು, ಸೂರ್ಯನ ಕಿರಣಗಳ ತರ.
ಇದು ಗೆಜ್ಜಿಗ, ಇದು ಗೆಜ್ಜಿಗದ ಮರ ಅಂತ.
ಅದು ಔಷಧಿ ಮರ ಸರ್.
ಆ ಔಷಧಿಗೂ ಆಗುತ್ತೆ, ಮತ್ತು ಗೆಜ್ಜಿಗ ಆಟ ಆಡೋದಕ್ಕೆ ಮಕ್ಕಳು, ಮತ್ತು ಅಕ್ಷರ ಬರೆಯೋದಕ್ಕೆ.
ಗಜ್ಗ ಗಜ್ಗ. ನೀವು ಅಲ್ಲಿ ತೋರಿಸಿದ್ರಲ್ಲ, ಎಲ್ಲ ಬುಡದಲ್ಲಿ ಹಾಕ್ತಾವ ಸರ್?
ಹಾಂ, ಅದು ಗೆಜ್ಜಿಗ.
ಇಲ್ಲಿ ಮೇಲೆ ಹಾಕ್ತಾವ?
ಇಲ್ಲ ಸರ್, ಎಲ್ಲ ಫುಲ್ಲೆಲ್ಲ ಬಿಡ್ತಾವ್ರೆ ಕಾಯಿ ಎಲ್ಲ, ಮುಳ್ಳು ಕಾಯಿ ಫುಲ್ಲು ಒಂದೊಂದು ಗುತ್ತಿ ಪಪಟಿ ಬಿಡ್ತದ್ರೆ ಅದ್ರೊಳಗೆ ಮೂರು ಮೂರು ಗೆಜ್ಜಿಗ, ನಾಲ್ಕು ನಾಲ್ಕು ಗೆಜ್ಜಿಗ ಇರ್ತಾವ್ರೆ.
ಮೇಲೆ. ಹಾಂ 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 ಗಜ್ಗ ಓ ನೋಡಿ, ಗಜ್ಗದ ಗಿಡ ಸಿಗೋದು ಭಾಳ ಕಷ್ಟ.
ಅವು ಚೆನ್ನಾಗಿ ಒಣಗಿದ ಮೇಲೆ ಕಿತ್ತಿ ಗೆಜ್ಜಿಗನ ನಾವು ಮಾಡ್ಬೇಕ್ರಿ. ಅದು ಗೆಜ್ಜಿಗನ ಮಾಡಿ ಶೇಖರಣೆ ಮಾಡಿ ಇಟ್ಕೊಳ್ತೀವಿ.
ಹಾಂ ಹಾಂ ಹಾಂ.
ಈಗ ಹೋದ ವರ್ಷದ ಅವೆಲ್ಲ ಶೇಖರಣೆ.
ಸರ್, ಗಜ್ಗನ ಎದಕ್ಕೆ ಯೂಸ್ ಮಾಡ್ತಾರೆ?
ಹಾಂ ಸರ್, ಔಷಧಿಗೂ ಯೂಸ್ ಮಾಡ್ತಾರೆ, ತೇಯ್ದು ಅದನ್ನ ಯೂಸ್ ಮಾಡ್ತಾರೆ.
ಹಾಂ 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 ಹಾಂ
ಆಮೇಲೆ ಅಕ್ಷರ ಬರೆಯೋದಕ್ಕೆ ಹಿಂದಿನ ಕಾಲದಲ್ಲಿ ಈ ಪಂಪ, ರನ್ನ ಇವರೆಲ್ಲ ಅದರೊಳಗೆ ಅಂತ ಅಕ್ಷರ ಬಳಿತಾ ಇದ್ರು.
ಹಾಂ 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 ಓ ಹಾಂ ಹಾಂ ಹಾಂ
ಬೆಟ್ಟಗೆ ಹಾಕೊಂಡು ಅದನ್ನ ಮರಳ ಮೇಲೆ ಅಕ್ಷರ ಬಳಿತಿದ್ರಂತೆ ಗೆಜ್ಜಿಗ. ಅದು ಹಿಂದೆ ಬತ್ತಾ ಹೇಳ್ತಾರೆ ಕೆಲವು ಜನ, ಈ ಪಂಪ, ರನ್ನ ಇವರೆಲ್ಲ ಇದ್ರಲ್ರ, ಅವರು ಅಕ್ಷರನ ಮಳ್ಳಿನ ಮೇಲೆ ಬರೆದು ಅವರು ಸಾಹಿತಿಗಳಾಗಿದ್ದು, ದೊಡ್ಡ ಸಾಹಿತಿಗಳಾಗಿದ್ದು ಅವರು ಮಳ್ಳಿನ ಮೇಲೆ ಬರೆದು.
ಹಾಂ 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 ಸಾಹಿತಿಗಳಾಗಿದ್ದು. ಆ ಗಜ್ಗ ತೆಗೆದಾಗ ಒಂದು ಏನೋ ಇದು ಬರ್ತೈತಲ್ಲ ಲೇಪ, ಅದನ್ನ ಅಕ್ಷರ ಬರೋದು.
ಹಾಂ, ಒಂದು ಬಿಸಿ ಲೇಪ ಬರುತ್ತೆ. ಹಾಂ, ಅಕ್ಷರದ ರೂಪದಲ್ಲಿ ಇದು ಮಾಡ್ತಾಯಿದ್ವಿ.
Thank you sir. ಇದು ಟೋಟಲಿ ಅಲ್ಲ, ಟೋಟಲಿ ಎಷ್ಟು ವಿಸ್ತೀರ್ಣ ಹೇಳಿದ್ರಿ ಇದ್ರದ್ದು?
ಹಾಂ, thank, ನಮಸ್ಕಾರ ಸರ್. ಹಾಂ, ಇದೊಂದು 4 ಕುಂಟೆ ಇದೆ ಸರ್.
4 ಕುಂಟೆಯಲ್ಲಿ ಇಷ್ಟೆಲ್ಲ ವೆರೈಟಿ ವೆರೈಟಿ, ಇವನ್ ಗಂಧದ ಕಟ್ಟಿಗೆ, ಇದು ಗಂಧದ ಗಿಡ ಅಂತ ಹಿಡಿದು ಎಲ್ಲ ವೆರೈಟಿ, ಬದನೆಕಾಯಿ, ಇದು ಮತ್ತೆ ಏನು ನುಗ್ಗೆಕಾಯಿ ಇಂದ ಹಿಡಿದು ಎಲ್ಲ ರೀತಿ ವೆರೈಟಿಯ ಏನು ಸಾವಯವ ಕೃಷಿಯನ್ನ ಬರೀ 4 ಗುಂಟೆಯೊಳಗೆ ಮಾಡಿದ್ದಾರೆ.
ಹಾಂ, ಇಷ್ಟೆಲ್ಲ. ಮತ್ತು 4 ಕುಂಟೆ, 4 ಕುಂಟೆ.
ಓಕೆ ಸರ್, ಧನ್ಯವಾದ, thank you.
ಆಯ್ತು, ನಮಸ್ಕಾರ Sir, ನಮಸ್ಕಾರ.